ಪಡಿತರ ಆಹಾರ ವಿತರಣೆಯಲ್ಲಿ ಗೋಲ್ಮಾಲ್ ನಡೆದಿದೆ ಅಂತ ಈಗ ಒಂದು ಆರೋಪ ಕೇಳಿ ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಆಹಾರ ವಿತರಣೆಯಲ್ಲಿ ಗೋಲ್ಮಾಲ್ ನಡೆದಿದೆ ಎಂಬ ಆರೋಪ ಈಗ ಕೇಳಿ ಬರ್ತಾ ಇದೆ. ಬಯೋಮೆಟ್ರಿಕ್ ಪಡಿತಾರೆ, 2-3 ತಿಂಗಳಿಗೆ ರೇಷನ್ ಅನ್ನ ಕೊಡ್ತಾರಂತೆ. ಇಲ್ಲಿ 4 ವರ್ಷದಿಂದ ಕಳ್ಳಾಟವನ್ನ ಮಾಡ್ತಾ ಇದ್ರು ಕೂಡ ಅಧಿಕಾರಿಗಳು ತಲೆ ಕೆಡಿಸ್ಕೊಳ್ತಾ ಇಲ್ಲ. ರೇಷನ್ ಕಡಿಮೆ ಬಂದಿದೆ ಅಂತ ಸಾರ್ವಜನಿಕರೆದುರು ಕಳ್ಳಾಟವನ್ನ ನಡೆಸ್ತಾ ಇದ್ದಾರೆ ಇಲ್ಲಿನ ಅಧಿಕಾರಿಗಳು ಅಂತ ಈಗ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಚಿಟಗುಪ್ಪ ತಾಲೂಕಿನ ಇಟಗ ಗ್ರಾಮದಲ್ಲಿ ರೇಷನ್ ಗೋಲ್ಮಾಲ್ ನಡೀತಾ ಇದೆ. ಕಾಳಸಂತೆಯಲ್ಲಿ ಪಡಿತರ ಆಹಾರ ಮಾರಾಟವಾಗ್ತಾ ಇದೆಯಾ ಎಂಬ ಪ್ರಶ್ನೆ ಈಗ, ಅನುಮಾನ ಕೂಡ ಈಗ ಇಲ್ಲಿ ವ್ಯಕ್ತವಾಗ್ತಾ ಇದೆ. ಸಮಸ್ಯೆಯನ್ನ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ ಅಂತ ಅಲ್ಲಿನ ಸ್ಥಳೀಯರು, ಗ್ರಾಮಸ್ಥರು ಹೇಳ್ತಾ ಇರುವಂತದ್ದು. ಬೀದರ್ ಜಿಲ್ಲೆ ಚಿಟಗುಪ್ಪ ತಾಲೂಕಿನ ಇಟಗಾ ಗ್ರಾಮದಲ್ಲಿ ಸರ್ಕಾರದಿಂದ ಬರುವಂತ ಪಡಿತರ ಧಾನ್ಯ ಸರಿಯಾಗಿ ಜನರ ಕೈ ಸೇರ್ತಾ ಇಲ್ಲ, ಮಾಡದೆ ಎಲ್ಲೋ ಒಂದು ಕಡೆ ಗೋಲ್ಮಾಲ್ ಮಾಡ್ತಾ ಇದ್ದಾರೆ ಅಂತ ಆರೋಪ ಕೇಳಿ ಬಂದಿರುವಂತದ್ದು. ಈಗ ಸಮಸ್ಯೆಯನ್ನ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ನೋ ಯೂಸ್. ಈಗ ಕೂಲಿ ಕಾರ್ಮಿಕರಿರ್ಬೋದು, ಬಡವರಿರ್ಬೋದು, ಮಹಿಳೆಯರಿರ್ಬೋದು, ಎಲ್ರೂ ಕೂಡ ಯಾರ ಕೈಗೂ ಕೂಡ ಈ ಪಡಿತರ ಸಿಗ್ತಾ ಇಲ್ಲ. ತಮ್ಮ ಕೂಲಿ ಕೆಲಸಗಳನ್ನ ಬಿಟ್ಟು ಪಡಿತರ ಆಹಾರ ವಿತರಣೆಗಾಗಿ ಗಂಟೆ ಗಂಟ್ಲೆ ಲೈನ್ ನಲ್ಲಿ ನಿಂತು ಕಾಯ್ತಾ ಇರ್ತಾರೆ. ಆದ್ರೆ ಪ್ರತಿ ತಿಂಗಳು ಕೂಡ ಬಯೋಮೆಟ್ರಿಕ್ ಅನ್ನ ಪಡಿತಾರಂತೆ. ಆದ್ರೆ 3 ತಿಂಗಳಿಗೊಂದ್ಸಲಿ, 4 ತಿಂಗಳಿಗೊಂದ್ಸಲಿ ಪಡಿತರ ಅಕ್ಕಿಯನ್ನ ಕೊಡ್ತಾರೆ. ಏನ್ ನಡೀತಾ ಇದೆ ಹಾಗಾದ್ರೆ? ಪ್ರತಿ ತಿಂಗಳು ಬರುವಂತ ರೇಷನ್ ಎಲ್ಲಿ ಹೋಗ್ತಾ ಇದೆ? ಇಲ್ಲ ಸರ್ಕಾರದಿಂದಲೇ ರೇಷನ್ ಬರ್ತಾ ಇಲ್ವಾ? ಬಂದಿರುವಂತ ರೇಷನ್ ಎಲ್ಲಿ ಹೋಗ್ತಾ ಇದೆ? ಪಡಿತರ ಆಹಾರ ವಿತರಣೆ ಮಾಡುವಂತ ಇಟಗ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ ಹತ್ತಿರ ಅಂದ್ರೆ ಯಾಕೆ ನಿಮ್ಗೆ ಪ್ರತಿ ತಿಂಗಳು ರೇಷನ್ ಕೊಡೋದಿಲ್ವಾ? ತಮ್ಮನ್ನ ತಗೋತೀರಾ, 2-3 ತಿಂಗಳಿಗೆ ಮಾತ್ರ ಒಂದ್ಸಲ ರೇಷನ್ ಕೊಡ್ತಾರೆ. ಇದನ್ನ ಪ್ರಶ್ನೆ ಮಾಡಿದ್ರೆ ಅವರ ಉತ್ತರ ಒಂದು ರೀತಿಯಾಗಿ ಬೇಜವಾಬ್ದಾರಿತನದ ಉತ್ತರಗಳಿರುತ್ತಂತೆ. 5 ಕೆಜಿ ಕೊಡುವ ಅಕ್ಕಿ ರೇಷನ್ ಕಡಿಮೆ ಬಂದಿದೆ ಅಂತ 3 ಕೆಜಿ ಕೊಡ್ತಾರೆ. ಅಂದ್ರೆ 5 ಕೆಜಿ ಕೊಡುವಂತಹ ಜಾಗದಲ್ಲಿ 3 ಕೆಜಿ ಅಕ್ಕಿಯನ್ನ ಜನರಿಗೆ ಕೊಡ್ತಾ ಇರುವಂತದ್ದು. 4 ವರ್ಷದಿಂದ ಇದೇ ರೀತಿ ಮಾಡ್ಕೊಂಡು ಬಂದಿದ್ದಾರೆ. ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ಪ್ರಯೋಜನಗಳಾಗ್ತಾ ಇಲ್ಲ. ಬರೀ 3 ದಿವಸ ರೇಷನ್ ಕೊಡ್ತಾರೆ. 40ರಿಂದ 50 ಜನಕ್ಕೆ ರೇಷನ್ ಕಡಿಮೆ ಬಂದಿದೆ ಅಂತ ವಾಪಸ್ ಕಳಿಸ್ತಾರೆ. ಕೂಲಿ ಕೆಲಸ ಬಿಟ್ಟು ರೇಷನ್ ತೆಗೆದುಕೊಳ್ಳಲು ಬಂದ್ರೆ ಇಲ್ಲಿ ರೇಷನ್ ಸಿಗಲ್ಲ. ಅಲ್ಲಿ ಕೂಲಿ ಕೆಲಸ ಕಳ್ಕೊಂಡು ನಾವು ಏನ್ ಮಾಡ್ಬೇಕು ಅಂತ ಗ್ರಾಮದ ಮಹಿಳೆಯರು ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಸ್ಥಳಕ್ಕೆ ಆಹಾರ ನಿರೀಕ್ಷಕರು ಭೇಟಿಯನ್ನ ಕೊಡ್ಬೇಕು. ಒಂದು ರೀತಿಯಾಗಿ ಭೇಟಿಯನ್ನ ಕೊಟ್ಟಿದ್ರು ಕೂಡ ಉತ್ತರ ಮಾತ್ರ ನೆಪ ಮಾತ್ರಕ್ಕೆ ಅನ್ನೋ ತರದಲ್ಲಿ ಕೇಳಿ ಬರ್ತಾ ಇರುವಂತ ಆರೋಪ ಇದು.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಶ್ರೀಮಂತ್ ರಾವ್ ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ಇನ್ನು ಶ್ರೀಮಂತ್ ರಾವ್, ಏನ್ ನಡೀತಾ ಇದೆ ಅಲ್ಲಿ? ಪ್ರತಿ ತಿಂಗಳು ಬಯೋಮೆಟ್ರಿಕ್ ತಗೋತಾರೆ, ಆದ್ರೆ ತಿಂಗ್ಳಿಗೆ ಸರಿಯಾಗಿ ರೇಷನ್ ಕೊಡಲ್ಲ. 2 ತಿಂಗಳು, 3 ತಿಂಗಳು, 4 ತಿಂಗಳು ಈ ರೀತಿ ಕೊಡ್ತಾ ಇದ್ದಾರೆ. ಆದ್ರೆ ಪ್ರತಿ ತಿಂಗಳು ರೇಷನ್ ಬರ್ತಾ ಇಲ್ವಾ? ಬರ್ತಾ ಇರುವ ರೇಷನ್ ಎಲ್ಲಿ ಹೋಗ್ತಾ ಇದೆ? ಸಂಪರ್ಕ ಕಡಿತಗೊಂಡಿದೆ, ಮತ್ತೆ ನಾವು ಅವರನ್ನ ಪ್ರಯತ್ನ ಮಾಡ್ತೀವಿ ಸಂಪರ್ಕಿಸೋಕೆ. ಇನ್ನು ನಾನು ಈಗಾಗ್ಲೇ ಹೇಳ್ತಾ ಇದ್ದೆ, 4 ವರ್ಷದಿಂದ ಕೂಡ ಈ ಗ್ರಾಮದಲ್ಲಿ ಇದೇ ರೀತಿ ತೊಂದರೆಗಳು ಕಂಡು ಬರ್ತಾ ಇದೆಯಂತೆ, ಇದೇ ರೀತಿ ಪ್ರಾಬ್ಲಮ್ಗಳಾಗ್ತಾ ಇದೆಯಂತೆ. ಎಷ್ಟೇ ಮನವಿ ಮಾಡಿದ್ರು, ಎಷ್ಟೇ ಅಧಿಕಾರಿಗಳ ಗಮನಕ್ಕೆ ತಂದ್ರು ಕೂಡ ಇಲ್ಲಿಗೆ ಒಂದು ಸಿಗ್ತಾ ಇಲ್ಲ. ಏನು ಅಲ್ಲಿ 5 ಕೆಜಿ ಕೊಡೋ ಜಾಗಕ್ಕೆ 3 ಕೆಜಿ ಕೊಡೋದು, ಬರುವಂತ ರೇಷನ್ 40-50 ಜನಕ್ಕೆ ಕಡಿಮೆ ಬರ್ತಾ ಇದೆ ಅನ್ನೋ ಒಂದು ಉತ್ತರಗಳನ್ನ ಕೂಡ ಕೊಡ್ತಾರಂತೆ. ಸೊ ಮತ್ತೆ ನಮ್ಮ ರಿಪೋರ್ಟರ್ ಜಾಯ್ನ್ ಆಗಿದ್ದಾರೆ. ಇನ್ನು ಶ್ರೀಮಂತರಾವ್, ಈಗ ಅಲ್ಲಿ ಒಂದು ರೀತಿಯಾಗಿ ಸಮಸ್ಯೆಗಳು ಎರಡು ರೀತಿ ಇದೆ. ಒಂದು, ಬರುವಂತ ರೇಷನ್ ಕಡಿಮೆ ಬಂದಿದೆ ಅಂತ ಉತ್ತರಗಳನ್ನ ಕೊಡ್ತಾರೆ, ಜೊತೆಗೆ ಬಯೋಮೆಟ್ರಿಕ್ ತಗೊಳ್ತಾರೆ, 3 ತಿಂಗಳು 4 ತಿಂಗಳಿಗೆ ಒಂದೊಂದ್ಸಲಿ ರೇಷನ್ ಅನ್ನ ಕೊಡ್ತಾರೆ. ಪ್ರತಿ ತಿಂಗಳು ರೇಷನ್ ಬರ್ತಾ ಇದೆಯಾ? ಬಂದ್ರು ರೇಷನ್ ಎಲ್ಲಿ ಹೋಗ್ತಾ ಇದೆ?
ಹೌದು ರಚನಾ ಅವರೇ. ಹಲೋ,
ಹೇಳಿ, ಕೇಳಿಸ್ತಾ ಇದೆ, ಹೇಳಿ ಶ್ರೀಮಂತರಾವ್.
ಹೌದು ರಚನಾ ಅವರೇ, ನಿನ್ನೆ ಇಟ್ಗಾ ಗ್ರಾಮ ಪಂಚಾಯತ್ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ ಏನಿದೆ ಅಲ್ಲ, ಅಲ್ಲಿ ಗ್ರಾಮದ ಮಹಿಳೆಯರು, ಕೂಲಿ ಕಾರ್ಮಿಕರು ಜಮಾವಣೆಗೊಂಡಿದ್ರು.
ಮತ್ತೆ ನಾವು ಸಂಪರ್ಕ ಮಾಡೋ ಪ್ರಯತ್ನವನ್ನ ಮಾಡ್ತೀನಿ. ಏನೋ ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಆಗ್ತಾ ಇದೆ ಅಂತ ಅನ್ಸುತ್ತೆ.
ಮೂರನೇ ದಿನಕ್ಕೆ ರೇಷನ್ ಇರಲ್ಲ.
ನಿಮ್ಗೆ ಎಷ್ಟು ತಿಂಗಳಿಗೆ ಒಂದ್ಸಲ ಸಿಗ್ಲತ್ತದ ಅಕ್ಕೋರೆ?
ನಾವ್ ಬಂದ್ರೆ ಎಲ್ಲರೂ ಸರಿ ಜಗಳ ಆಡ್ದೇವ್ ಅಂದ್ರೆ, ಕೆಲಸ ಬಿಟ್ಟು ಜಗಳ ಆಡ್ದೇವ್ ಅಂದ್ರೆ ಹೋಯ್ತೇವ್ ಕರೆಕ್ಟ್ ರೇಷನ್. ಹೋಲಿ ಇನ್ನ 2 ದಿನ ಅಂದೆ ಅಂದ್ರೆ ಅವತ್ತಿನ ದಿನ ಉಪವಾಸ ಇದ್ದಂಗೆ ನಾವು.
राशन होता है। हाँ, अब जाओ पीछे को, 3 दिन फिर को भी और जाना है पीछे को। हाँ, टाइम को जाना है। हाँ, जड़े आदमी लाइन से ले। हाँ, एकदम थोड़े थोड़े हमें दो। हाँ, नहीं तो अलग करो दो तरफ, ऐसा तो देना नहीं कुछ भी नहीं। सब गवारी को सर डालना, दानी डालना, लड़ा लगा और तो क्या एक के ऊपर एक पड़ना, वो देने वाले को फुर्सत नहीं है वहाँ।
ये कितने महीने से ऐसा चल रहा है?
ये बहुत ऐसा चल रहा है।
2, 3, 4, 4 महीने।
हाँ, ऐसा चल रहा है।
ಈಗ ಎಷ್ಟು ದಿವಸದಿಂದ ಹಿಡಿದು ಇದು ಸಮಸ್ಯೆ ಅದ ಹೇಳ್ರಿ.
हाँ, जब से
2-3 ವರ್ಷದಿಂದ ಈ ಸಮಸ್ಯೆ ಅದ. ಮತ್ತೆ ಇಷ್ಟು ದಿವಸ ಏನ್ ಅಧಿಕಾರಿ ಗಮನಕ್ಕೆ ಯಾರು ತಂದಿಲ್ಲ?
कौन पूछने वाले नहीं थे आदमी, कौन पूछने वाले नहीं, बोलने वाले नहीं। हाँ, किसके घर को वो राजा है आजकल, पूछने वाले नहीं कौन, क्यों ऐसा लड़ रहे, बोलने वाले नहीं। दाने वाला मुल्ला लड़ा लग।
ಇದೇನದ ಈ ನಮ್ನ 4 ವರ್ಷ ಆಯ್ತು ನಡೆದದ. ಅವ್ರಿಗೆ ಕೇಳಕ್ ಹೋದ್ರೆ ಏನದ ರಾಸನ್ ಕಮ್ ಹೊಂಟದ, ಅಲ್ಲಿಂದ ಏನದ ಕಳ್ಸಲ್ಲೇ ಕೋಟ ಕಮ್ ಕೊಡ್ಲತ್ತಾರ. ಫುಡ್ ಇನ್ಸ್ಪೆಕ್ಟರ್ ಕೇಳ್ರಿ, ಅಲ್ಲಿಂದ ಒಂದ್ ಲೋಡಿಗೆ ಏನದ ನಮ್ ಗಾಡಿ ಲೋಡ್ ಕಮ್ ಬಂದ ನಾವ್ ಇವ್ರಿಗೆ ಕೊಡಂಗಿಲ್ಲ. ಸರಿಯಪ್ಪ, ಹಂಗಂದ್ರೆ 2 ಕೆಜಿ ಕಮ್ ಕೊಡತ್ರಿ ಕೊಡು ಅಂತ ಹೇಳಿದ್ವಿ. ಅದು ಏನದ ಕಂಟಿನ್ಯೂ ಮಾಡಿದ್ರು. ಅದು ಮತ್ತೆ ಏನದ ಒಂದ್ ಕೋಟ ಹಾಡ್ಸಿ ಆಗ್ಬೇಕು, ಒಂದ್ ಕೋಟ ಕೊಡ್ಲಿಲ್ಲ ಜನಕ್ಕೆ. ಒಂದ್ ತಿಂಗಳು ಪೂರಾ ಹಡಪ್ ಮಾಡಕ್ಯಾರ.
ಯಾವಾಗ?
ಅದು ಸುಮಾರು ಈಗ 8-9 ತಿಂಗಳ ಹಿಂದೆ ಒಂದು ಕೋಟ ಹಡಪ್ ಮಾಡಿದ್ರು. ಯಾಕಂದ್ರೆ ರಾಸನ್ ಇವ್ರು ಕೊಡೋದೇ ಫಸ್ಟ್ ತಿಂಗಳ ಮಂತ್ ನಿಂದ ಸ್ಟಾರ್ಟ್ ಆಗ್ಬೇಕು. ಪ್ರತಿ ತಿಂಗಳು ತಿಂಗಳು ಮಂತ್ ಇವ್ರು ತಿಂಗಳ ಎಂಡಿಗೆ ಸ್ಟಾರ್ಟ್ ಮಾಡ್ತಾರೆ. 20 ತಾರೀಕಿನಿಂದ ಥಂಬ್ ತೋತಾರ. ಅದು ಥಂಬ್ ಆದ್ರೂ ನಾವ್ ಏನದ ಇಲ್ಲಿ ಡ್ರೆಸ್ ಇರ್ತದ, ಆ ಥಂಬ್ ಕೊಡ್ಲಕ್ಕೂ ನಮ್ಗೆ ಆಗಲ್ಲ. ಎಲ್ಲ ಹೊರಗಡೆ ಕೊಟ್ಟು 10 ರೂಪಾಯಿ ಕೊಟ್ಟು ಥಂಬ್ ಕೊಟ್ಟು ಮಾಡಿ ಬರ್ತೀವಿ ನಾವು. ಈ ಥಂಬ್ ಆದ್ರೂ ಇಲ್ಲಿ ಏನದ ಮತ್ತ ಲಾಸ್ಟ್ ಎಂಡಿಗೆ ಮುಗ್ದೇ ಹೋಯ್ತು, ನಿಮ್ ಥಂಬೆ ಆಗಿಲ್ಲ ಅಂತಾರ. ಅದನ್ನು ಇದು ಪ್ರಾಬ್ಲಮ್ ಅದ. ಬಟ್ ಅದೇನದ ಇವ್ರು ಹೇಳ್ತಾ ಇದ್ರೆ ಇವ್ರು ಗಮನ ತೋತಾ ಇಲ್ಲ ಯಾರು. ಅಲ್ಲಿ ಒಂದ್ಸರಿ ಮೀಟಿಂಗ್ದಾಗೂ ನಾವು ಕೇರ್ ಮಾಡಿದೀವಿ, ಎಲ್ಲ ಸಾಲ್ವ್ ಮಾಡ್ತೀನಿ ಅಂತ ಹೇಳಿ ಎಲ್ಲ ಹೇಳಿದ್ರು.
ಪ್ರತಿಯೊಬ್ಬರಿಗೆ ಎಷ್ಟ ಅಕ್ಕಿ ರೇಷನ್ ಕೊಡ್ಬೇಕು, ಎಷ್ಟ್ ಕೊಡ್ತಾ ಇದಾರೆ?
5 ಕೆಜಿ ಕೊಡ್ಬೇಕಾ? ಒಂದ್ ಕಾರ್ಡ್ ಹಿಂದೆ ಅವ್ರು ಕಡಿಮೆ ಕೊಡ್ತಾ ಇದಾರೆ, 2-2 ಕೆಜಿ ಕಡಿಮೆ ಕೊಡ್ತಾರೆ.
5 ಕೆಜಿದಾಗ 2 ಕೆಜಿ ಕಮ್ಮಿ.
ಅದು ಯಾರಿಗೆ ನಮ್ಮಂತವ್ರಿಗೆ ಕೇಳ್ತಾರ ಕರೆಕ್ಟ್ ಆಗಿ ಕೊಡ್ತಾರ. ಬೇರೆ ಯಾರೇನದ ಗೊತ್ತಿಲ್ಲದವ್ರಿಗೆ 2-2 ಕೆಜಿ ಕಡಿಮೆ. ಸರಿ, ಏನದ ಬ್ಯಾಗಿನ.
Bidar ಜಿಲ್ಲೆ ಚಿಟಗುಪ್ಪ ತಾಲೂಕಿನ ಇಟ್ಗಾ ಗ್ರಾಮದಲ್ಲಿದ್ದೀವಿ. ಈ ಪಡಿತರ ರೇಷನ್ ಸಿಗ್ತಾ ಇಲ್ಲ ಅಂತ ಗ್ರಾಮದ ಮಹಿಳೆಯರು ಆರೋಪ ಮಾಡ್ತಾ ಇದ್ದಾರ. ಏನ ಅಂತ ಅಂತಕ್ಕಂದು ಅವ್ರ ಜೊತೆಗೆ ಮಾತಾಡೋಣ ಬನ್ನಿ. ಅಕ್ಕೋರೆ, ಏನಾಗ್ತದೆ ಹೇಳ್ರಿ ರೇಷನ್?
ನಾವ್ ಥಮ್ ಕೊಡ್ಲತ್ತಿದೇವ್ರಿ, ನಮ್ಗ ರೇಷನ್ ಸಿಗಲ್ಲೋಗ್ಯದ. ಎರಡೆರಡ್ ತಿಂಗಳದ್ ಮೂರ್ ಮೂರ್ ತಿಂಗಳು ಹಂಗೆ ಇರ್ಲತ್ತದ, ಬಂದ್ರ ರೇಷನ್ ಇಲ್ಲ ಅಂತಾರ್ರಿ.
ಒಂದೇ ತಿಂಗಳು ಕೊಡ್ತಾರ್ರಿ. ಮತ್ ದೂಸರಾ ತಿಂಗಳಂದ್ರ ಈಗ ಇಲ್ಲ, ಮುಂದಿನ ವಾರ ಬರ್ರಿ ಅಂತಾರ. ಮತ್ ಮುಂದಿನ ತಿಂಗಳು ಬಂದೇವ ಅಂದ್ರ ಮತ್ ಅವಾಗ ಇದಿಲ್ಲ ಯಾಕೋ ಇದಿಲ್ಲ ಅಂತ ಕೇಳ್ತಾರ.
ಮತ್ ನಾವ್ ಥಮ್ ಕೊಟ್ಟಿನ ರೇಷನ್ ಎಕಡೆ ಹೋಯ್ತದ್ರಿ? ಥಮ್ ಕೊಡ್ತೇವಿ, ರೇಷನ್ ಬೇಕಿಲ್ಲ.
ಪ್ರತಿ ತಿಂಗಳು ಥಂಬ್ ಕೊಡ್ತಾರೆ.
ಥಮ್ ಕೊಡ್ತೇವ್ರಿ, ಮತ್ ರೇಷನ್ ಮಾತ್ರ ಸಿಗಲ್ಲ ನಮಗ್ ಕರೆಕ್ಟ್.
ಬರತನ ಗುದ್ದಾಳಿನೇ ಇರ್ತದ ಇಲ್ಲಿ, ಗುದ್ದಾಳಿನೇ ಇರ್ತದ, ಮತ್ತ ತಪ್ತದ ಹೆಂಗ್ ಬಿ.
ಎಷ್ಟ್ ದಿವ್ಸ ರೇಷನ್ ಕೊಡ್ತಾರ ಅವರು?
2 ದಿನ ಇಲ್ಲ 3 ದಿನಕ್ಕ ಖಾಲಿನೇ ಆಗೋತಂತಾರ್ರಿ. ಆಯ್ತ, 2 ದಿವ್ಸ ಕೊಡ್ತಾರ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಶ್ರೀಮಂತರಾವ್ ಕೂಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಇನ್ನು ಶ್ರೀಮಂತರಾವ್, ಇಲ್ಲಿ ನಾನು ಆಗ್ಲೇ ಹೇಳ್ತಾ ಇದ್ದೆ, ಈ ಗ್ರಾಮದಲ್ಲಿ ಒಂದು ಪ್ರತಿ ಮಂತ್ ಬಯೋಮೆಟ್ರಿಕ್ ತಗೋತಾರೆ, ಆದ್ರೆ ಸರಿಯಾದ ರೀತಿಯಲ್ಲಿ ರೇಷನ್ ಕೊಡ್ತಾ ಇಲ್ಲ. 3 ತಿಂಗಳಿಗೊಂದ್ಸಲಿ 4 ತಿಂಗಳಿಗೊಂದ್ಸಲಿ ಕೊಡ್ತಾ ಇದ್ದಾರೆ. ಜೊತೆಗೆ ಬರುವಂತ ರೇಷನ್ ಕಡಿಮೆ ಬಂದಿದೆ ಅಂತ ಕೂಡ ಉತ್ತರಗಳನ್ನ ಕೊಡ್ತಾರಂತೆ. ಏನಾಗ್ತಾ ಇದೆ? ಜೊತೆಗೆ ಪ್ರತಿ ತಿಂಗಳು ರೇಷನ್ ಬರ್ತಾ ಇಲ್ವಾ ಇಲ್ಲಿ?
ಹೌದು ರಚನ್ ಅವರೇ, ನಿನ್ನೆ ಇಟ್ಗಾ ಗ್ರಾಮದ ಕೂಲಿ ಕಾರ್ಮಿಕರು ಮಹಿಳೆಯರು ರೇಷನ್ ಅಂಗಡಿಗೆ ಬಂದು, ಗ್ರಾಮದಲ್ಲಿ ಕೂಲಿ ಕಾರ್ಮಿಕರು ಬಂದು ಏಕೆ ಪ್ರತಿ ತಿಂಗಳು ರೇಷನ್ ಕೊಡ್ತಾ ಇಲ್ಲ, ಏನ್ ರೇಷನ್ ಬರ್ತಾ ಇಲ್ಲ ಅಂತ ಜಗಳ ಮಾಡ್ತಾ ಇದ್ರು. ಮತ್ತು ಪ್ರತಿ ತಿಂಗಳು ಬಯೋಮೆಟ್ರಿಕ್ ಥಂಬ್ ತಗೋತಾರೆ, ಬಟ್ 2 ತಿಂಗಳಿಗೆ 3 ತಿಂಗಳು ಒಂದ್ಸಲ ಕೊಡ್ತಾರೆ.
ಹ್ಮ್
ಮತ್ತೆ ಸರ್ಕಾರದಿಂದ ಬಡವರಿ ಕೂಲಿ ಕಾರ್ಮಿಕರಿಗೆ ಫ್ರೀ ಆಗಿ 5 ಕೆಜಿ ಅಕ್ಕಿನೂ ಕೊಡ್ತಾರೆ. ನಮ್ ರೇಷನ್ ಅಂಗಡಿಯಲ್ಲಿ ಏನದಂದ್ರೆ 3 ಕೆಜಿನೇ ಕೊಡ್ತಾರೆ. ಯಾಕೆ 3 ಕೆಜಿ ಕೊಡ್ತಾ ಇದ್ರೆ ಕಡಿಮೆ ಬಂದಿದೆ, ರೇಷನ್ ಬಂದಿಲ್ಲ, ಮತ್ತೆ ನೆಕ್ಸ್ಟ್ ಮಂತ್ ಕೊಡ್ತೀವಿ ಅಂತ ಹೇಳ್ತಾರೆ, ನೆಕ್ಸ್ಟ್ ಮಂತ್ ಕೊಡಲ್ಲ. ಇದೇ ರೀತಿ 4 ವರ್ಷದಿಂದ ಇದೇ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ರು, ಆರೋಪ ಮಾಡ್ತಾ ಇದ್ರು. ಮತ್ತೆ ಇದ್ರ ಬಗ್ಗೆ ಅಧಿಕಾರಿಯವರ ಗಮನಕ್ಕೆ ತಂದಿದ್ದೀರಾ ಅಂತ ನಾವು ಕೇಳಿದ ಪ್ರಶ್ನೆಗೆ ಅಧಿಕಾರಿ ಗಮನಕ್ಕೆ ತಂದ್ರು ಪ್ರಯೋಜನ ಇಲ್ಲ. ಅಧಿಕಾರಿಗೂ ಇನ್ಸ್ಪೆಕ್ಷನ್ ಮಾಡಕ ಬಂದಿದ್ರು, ಬಂದು ಅವ್ರ ಜೊತೆಗೆ ಏನ್ ಮಾತಾಡಿದ್ರು ಏನೋ ಗೊತ್ತಿಲ್ಲ, ಇನ್ ಮುಂದೆ ಆ ರೀತಿ ಆಗದಂಗೆ ನೋಡ್ಕೋತಾರೆ ಅಂತ ಹೇಳಿ ಬೇಜವಾಬ್ದಾರಿ ಉತ್ತರ ಕೊಟ್ಟು ಹೋಗಿದ್ದಾರೆ ಅಂತ ಗ್ರಾಮಸ್ಥರು ಆರೋಪ ಮಾಡಿದ್ರು. ಆಮೇಲೆ ಏನದ, ಪ್ರತಿ ತಿಂಗಳು 40ರಿಂದ 50 ಜನಕ್ಕೆ ರೇಷನ್ ಕಡಿಮೆ ಬಂದಿದೆ ಅಂತ ವಾಪಸ್ ಕಳಿಸ್ತಾರೆ ಅಂತ ಆರೋಪ ಮಾಡ್ತಾ ಇದ್ರು ರಚನಾ ಅವರೇ.
ಈಗ ಆ ರೇಷನ್ ಬರ್ತಾನೆ ಇಲ್ವಂತ ಸರ್ಕಾರದಿಂದ, ಸರ್ಕಾರ ಕೊಡ್ತಾ ಇಲ್ವಾ, ಇಲ್ಲ ಕೊಟ್ಟಿರುವಂತ ರೇಷನ್ ಗಳನ್ನ ಅದು ಜನರಿಗೆ ತಲುಪಿಸೋದ್ರಲ್ಲಿ ಇವ್ರುಗಳು ಏನಾದ್ರೂ ಮಾಡ್ತಾ ಇದಾರಾ ಅಂತ?
ಆ ರಚನಾ ಅವರೇ, ಅವರು ವಿತರಕರಿಗೆ ನಾನು ಕೇಳಿದೆ ಯಾಕೆ ಈ ರೀತಿ ಮಾಡ್ತಾ ಇದ್ರಿ ಅಂತಂದ್ರೆ ರೇಷನ್ ಮೇಲಿಂದ ಕಡಿಮೆ ಬರ್ತಾ ಇದೆ, ಅದ್ರ ಬಗ್ಗೆ ಅಧಿಕಾರಿ ಗಮನಕ್ಕೆ ತಂದಿದ್ದೇವು ಅಂತ ಹೇಳ್ತಾರೆ. ಬಟ್ ಇವ್ರಿಗೆ ಎಷ್ಟು ಬಯೋಮೆಟ್ರಿಕ್ ತಗೋತಾರೆ ಅಷ್ಟು ರೇಷನ್ ಫುಲ್ ರೇಷನ್ ಬರುತ್ತೆ ಅಂತ ಅವ್ರು ಹೇಳ್ತಾರೆ ರಚನಾ ಅವರೇ.
ಓಕೆ ಓಕೆ, ಧನ್ಯವಾದ ಶ್ರೀಮಂತರಾವ್. ಹೇಳಿ ಹೇಳಿ.
ಇಲ್ಲಿ ರೇಷನ್ ತಗೋಬೇಕಂತ ಕೂಲಿ ಕೆಲಸ ಬಿಟ್ಟು ಬರ್ತೀವಿ ನಾವು, ಇಲ್ಲಿ ರೇಷನ್ ಸಿಗಲ್ಲ, ಅಲ್ಲಿ ಕೂಲಿ ಕೆಲ್ಸನೂ ಸಿಗಲ್ಲ ಅಂತ ಆ ಗ್ರಾಮದ ಬಡ ಜನರು ಮಹಿಳೆಯರು ಆರೋಪ ಮಾಡ್ತಾ ಇದ್ರು.
ಓಕೆ ಓಕೆ, ಧನ್ಯವಾದ ಶ್ರೀಮಂತರಾವ್ ತಮ್ಮೆಲ್ಲ ಮಾಹಿತಿಗಾಗಿ.
ಆಮೇಲೆ ಇನ್ನೊಂದು ಮಾತು, ಅದು ಆಹಾರ ನಿರೀಕ್ಷಕರು ಬಂದು ಜನರ ಜೊತೆ ಚರ್ಚೆ ಮಾಡಿ, ಸರ್ ಇದು ಆಹಾರ ಪ್ರತಿ ತಿಂಗಳು ಯಾಕೆ ಕೊಡ್ತಾ ಇಲ್ಲ, ಯಾಕೆ ಕಡಿಮೆ ಬರ್ತಾ ಇದೆ ಅಂತ ಈ ರೀತಿ ಅಂತ ಪ್ರಶ್ನೆ ಮಾಡಿದಾಗ ಅವ್ರ ಆಹಾರ ನಿರೀಕ್ಷಕರು ಏನ್ ಆರೈಕೆ ಉತ್ತರ ಕೊಡ್ತಾ ಇದಾರೆ ಅಂತಂದ್ರೆ, ಇದು ನೀವು ಅವರು ನಿಮ್ಮ ಕಾರ್ಯದರ್ಶಿಯವರಿಗೆ ಕೇಳಿ, ನನಗೇನ್ ಕೇಳ್ತಾ ಇದೀರಾ, ಅವ್ರು ನೀವ್ ಏನ್ ದೂರ್ ಕೊಡ್ತಾ ಇದ್ದೀರಾ ಆ ದೂರನ್ನ ಬರೆದುಕೊಂಡು ಹೋಗಿ ಅವ್ರಿಗೆ ನೋಟಿಸ್ ಕೊಡ್ತೀನಿ ಅಷ್ಟೇ, ನಮ್ ಕೆಲ್ಸ ಇಷ್ಟೇ, ಮತ್ತೇನಿಲ್ಲ ಅಂತ ಹಾರೈಕೆ ಉತ್ತರ ಕೊಟ್ಟು ಹೋಗ್ತಾ ಇದ್ರು ರಚನಾ ಅವರೇ.
ಓಕೆ ಓಕೆ, ನಾವು ಕೂಡ ಮಾತಾಡ್ತೀವಿ, ಅಧಿಕಾರಿಗಳ ಗಮನಕ್ಕೆ ತರ್ತೀವಿ. ಧನ್ಯವಾದ. ಏನ ಇಲ್ಲಿ ಏನು ಈ ಗ್ರಾಮದಲ್ಲಿ ಪಡಿತರ ಸಮಸ್ಯೆ ಇದೆ, ಬಹಳಷ್ಟು ಇದೆ. ಉತ್ತರ ಪ್ರಶ್ನೆಯನ್ನ ಮಾಡಿದ್ರೆ ಇಲ್ಲಿ ಪ್ರಶ್ನೆ ಮಾಡೋದೇ ತಪ್ಪು ಅನ್ಸುತ್ತೆ, ಪ್ರಶ್ನೆ ಮಾಡಿದ್ರೆ ಬೇಜವಾಬ್ದಾರಿತನದ ಉತ್ತರಗಳು ಕೂಡ ಇಲ್ಲಿ ಬರ್ತಾ ಇದೆ.
ಅದು ಏನದ ಕಂಟಿನ್ಯೂ ಮಾಡಿದ್ರು. ಅದು ಮತ್ತೆ ಒಂದ್ ಫೋಟೋ ಹಾಡ್ಸಿ ಆಗ್ಬೇಕು, ಒಂದ್ ಫೋಟೋ ಕೊಡ್ಲಿಲ್ಲ ಜನಕ್ಕೆ. ಒಂದ್ ತಿಂಗಳು ಪೂರಾ ಹಡಪ್ ಮಾಡಕ್ಯಾರ.
ಯಾವಾಗ?
ಅದು ಸುಮಾರು ಈಗ 8-9 ತಿಂಗಳ ಹಿಂದೆ ಒಂದು ಕೋಟ ಹಡಪ್ ಮಾಡಿದ್ರು. ಯಾಕಂದ್ರೆ ರಾಸನ್ ನೀರು ಕೊಡದೆ ಫಸ್ಟ್ ತಿಂಗಳು ಮಂತ್ ನಿಂದ ಸ್ಟಾರ್ಟ್ ಆಗ್ಬೇಕು. ಪ್ರತಿ ತಿಂಗಳು ತಿಂಗಳು ಮಂತ್ ಇವ್ರು ತಿಂಗಳ ಎಂಡಿಗೆ ಸ್ಟಾರ್ಟ್ ಮಾಡ್ತಾರೆ. 20 ತಾರೀಕು ನಿಂದ ಥಂಬ್ ತೋತಾರ. ಅದು ಥಂಬ್ ಆದ್ರೂ ನಾವ್ ಏನದ ಇಲ್ಲಿ ಡ್ರೆಸ್ ಇರ್ತದ, ಆ ಥಂಬ್ ಕೊಡ್ಲಕ್ಕೂ ನಮ್ಗೆ ಆಗಲ್ಲ. ಎಲ್ಲ ಹೊರಗಡೆ ಕೊಟ್ಟು 10 ರೂಪಾಯಿ ಕೊಟ್ಟು ಥಂಬ್ ಕೊಟ್ಟು ಮಾಡ್ಬರ್ತೀವಿ ನಾವು. ಈ ಥಂಬ್ ಆದ್ರೂ ಇಲ್ಲಿ ಏನದ ಮತ್ತೆ ಲಾಸ್ಟ್ ಎಂಡಿಗೆ ಮುಗಿದೇ ಹೋಯ್ತು, ನಿಮ್ ಥಂಬೆ ಆಗಿಲ್ಲ ಅಂತಾರ. ಅದನ್ನು ಇದು ಪ್ರಾಬ್ಲಮ್ ಅದ. ಬಟ್ ಅದೇನದ ಇವ್ರು ಹೇಳ್ತಾ ಇದ್ರೆ ಇವ್ರು ಗಮನಕ್ಕೆ ತೋತಾ ಇಲ್ಲ ಯಾರು. ಅಲ್ಲಿ ಒಂದ್ಸರಿ ಮೀಟಿಂಗ್ದಾಗೂ ನಾವು ಕೇರ್ ಮಾಡ್ತೀವಿ, ಎಲ್ಲ ಸಾಲ್ವ್ ಮಾಡ್ತೀವಿ ಅಂತ ಹೇಳಿ ಎಲ್ಲ ಹೇಳಿದ್ರು.
ಪ್ರತಿಯೊಬ್ಬರಿಗೆ ಎಷ್ಟ ಅಕ್ಕಿ ರೇಷನ್ ಕೊಡ್ಬೇಕು, ಎಷ್ಟು ಕೊಡ್ತಾ ಇದಾರೆ?
5 ಕೆಜಿ ಕೊಡ್ಬೇಕಾ? ಒಂದ್ ಕಾರ್ಡ್ ಹಿಂದೆ ಅವ್ರು ಕಡಿಮೆ ಕೊಡ್ತಾ ಇದಾರೆ, 2-2 ಕೆಜಿ ಕಡಿಮೆ ಕೊಡ್ತಾರೆ.
5 ಕೆಜಿದಾಗ 2 ಕೆಜಿ ಕಮ್ಮಿ.
ಯಾರಿಗೆ ನಮ್ಮಂತವ್ರು ಕೇಳ್ತಾರ ಕರೆಕ್ಟ್ ಆಗಿ ಕೊಡ್ತಾರ. ಬೇರೆ ಯಾರೇನದ ಗೊತ್ತಿಲ್ಲದವ್ರಿಗೆ 2-2 ಕೆಜಿ ಕಡಿಮೆ. ಸರಿ, ಏನದ ಬ್ಯಾಗಿನ
ಜಿಲ್ಲೆ ಚಿಟಗುಪ್ಪ ತಾಲೂಕಿನ ಇಟ್ಗಾ ಗ್ರಾಮದಲ್ಲಿದ್ದೀವಿ. ಈ ಪಡಿತರ ರೇಷನ್ ಸಿಗ್ತಾ ಇಲ್ಲ ಅಂತ ಗ್ರಾಮದ ಮಹಿಳೆಯರು ಆರೋಪ ಮಾಡ್ತಾ ಇದ್ದಾರ. ಏನ ಅಂತ ಅಂತಕ್ಕಂಥ ಅವ್ರ ಜೊತೆಗೆ ಮಾತಾಡೋಣ ಬನ್ನಿ. ಅಕ್ಕೋರೆ, ಏನಾಗ್ತದೆ ಹೇಳ್ರಿ ರೇಷನ್?
ನಾವ್ ಥಮ್ ಕೊಡ್ಲತ್ತಿದೇವ್ರಿ, ನಮ್ಗ ರೇಷನ್ ಸಿಗಲಾಗ್ಯದ. ಎರಡೆರಡ್ ತಿಂಗಳದ ಮೂರ್ ಮೂರ್ ತಿಂಗಳ್ ಹಂಗೆ ಇರ್ಲತ್ತದ, ಬಂದ್ರ ರೇಷನ್ ಇಲ್ಲ ಅಂತಾರ್ರಿ.
ಒಂದೇ ತಿಂಗಳು ಕೊಡ್ತಾರ್ರಿ. ಮತ್ ದೂಸರಾ ತಿಂಗಳದಂದ್ರ ಈಗ ಇಲ್ಲ, ಮುಂದಿನ ವಾರ ಬರ್ರಿ ಅಂತಾರ. ಮತ್ ಮುಂದಿನ ತಿಂಗಳು ಬಂದೇವ ಅಂದ್ರ ಮತ್ ಅವಾಗ ಇದಿಲ್ಲ ಯಾಕೋ
ಮತ್ ನಾವ್ ಥಮ್ ಕೊಟ್ಟಿನ ರೇಷನ್ ಕಡೆ ಆಯ್ತದ್ರಿ.
ಸರ್, ಈಗ ಬೀದರ್ ಜಿಲ್ಲೆ ಚಿಟಗುಪ್ಪ ತಾಲೂಕಿನ ಇಟಗ ಗ್ರಾಮ ಏನಿದೆ,
ಬರತನ ಗುರ್ದಾಳಿನೇ ಇರ್ತದ, ಇಲ್ಲಿ ಗುರ್ದಾಳಿನೇ ಇರ್ತದ, ಮತ್ತ ತಪ್ತದ ಹೆಂಗ್ ಬಿ.
ಎಷ್ಟ್ ದಿವ್ಸ ರೇಷನ್ ಕೊಡ್ತಾರ ಅವರು?
2 ದಿನ ಇಲ್ಲ 3 ದಿನಕ್ಕ ಖಾಲಿನೇ ಆಗೋತೆ ಅಂತಾರ್ರಿ. ಆಯ್ತ, ಎರಡೇ ದಿವ್ಸ ಕೊಡ್ತಾರ, ಮೂರನೇ ದಿನಕ್ಕೆ ರೇಷನ್ ಇರಲ್ಲ.
ನಿಮ್ಗೆ ಎಷ್ಟು ತಿಂಗಳಿಗೆ ಒಂದ್ಸಲ ಸಿಗ್ಲತ್ತದ ಅಕ್ಕೋರೆ?
ನಾವ್ ಬಂದ್ ಎಲ್ಲಾರು ಸರಿ ಜಗಳ ಆಡ್ದೇವ್ ಅಂದ್ರ, ಕೆಲ್ಸ ಬಿಟ್ಟು ಜಗಳ ಆಡ್ದೇವ್ ಅಂದ್ರ ಹೋಯ್ತೇವ್ ಕರೆಕ್ಟ್ ರೇಷನ್. ಹೋಲಿ ಇನ್ನ 2 ದಿನ ಅಂದೆ ಅಂದ್ರ ಅವತ್ತಿನ ದಿನ ಉಪವಾಸ ಇದ್ದಂಗೆ ನಾವು.
राशन होता है। हाँ, आप जाओ पीछे को, 3 दिन फिर को भी और जाना है पीछे को। हाँ, टेम को जाना है। हाँ, जड़े आदमी आप लाइन से लो। हाँ, एकदम थोड़े थोड़े आदमी दो। हाँ, नहीं तो अलग करो दो तरफ, ऐसा तो देना नहीं कुछ भी नहीं। सब गवारी गोरू सर डालना, दाने डालना, लड़ा लगा और तो क्या एक के ऊपर एक पड़ना, वो देने वाले को फुर्सत नहीं है वहाँ।
ये कितने महीने से ऐसा चल रहा है?
ऐसा चल रहा है।
ಈಗ ಎಷ್ಟು ದಿವಸದಿಂದ ಹಿಡಿದು ಸಮಸ್ಯೆ ಅದ ಹೇಳ್ರಿ?
हाँ, जब
2-3 ವರ್ಷದಿಂದ ಈ ಸಮಸ್ಯೆ ಅದ. ಮತ್ತೆ ಇಷ್ಟು ದಿವಸ ಏನ್ ಅಧಿಕಾರಿ ಗಮನಕ್ಕೆ ಯಾರು ತಂದಿಲ್ಲ?
पूछने वाले तो नहीं है आदमी, कौन पूछने वाले नहीं, बोलने वाले नहीं। हाँ, किसके घर को वो राजा है आज का, पूछने वाले नहीं, कौन क्यों ऐसा लड़ रहे, बोलने वाले नहीं। दाने वाला बोलने वाला।
ಇದೇನದ ಈ ನಮ್ನ 4 ವರ್ಷ ಆಯ್ತು ನಡೆದದ. ಅವ್ರಿಗೆ ಕೇಳಕ್ ಹೋದ್ರೆ ಏನದ ರಾಸನ್ ಕಮ್ಮಿ ಹೊಂಟದ, ಅಲ್ಲಿಂದ ಏನದ ಕಳ್ಸಲೆ ಕೋಟ ಕಮ್ಮಿ ಕೊಡತ್ತಾರ. ಫುಡ್ ಇನ್ಸ್ಪೆಕ್ಟರ್ ಕೇಳ್ರಿ, ಅವ್ರಿಂದ ಒಂದು ಲೋಡಿಗೆ ಗಾಡಿ ಲೋಡ್ ಕಮ್ಮಿ ಬಂದ ನಾವು ಸರಿಯಪ್ಪ ಹಂಗಾಗಿ 2 ಕೆಜಿ ಕಮ್ಮಿ ಕೊಡ್ತೀವಿ ಕೊಡು ಅಂತ ಹೇಳಿದ್ವಿ. ಅದು ಏನದ ಕಂಟಿನ್ಯೂ ಮಾಡಿದ್ರು. ಅದು ಮತ್ತೆ ಒಂದು ಕೋಟ ಹಾಡ್ಸಿ ಆಗ್ಬೇಕು, ಒಂದು ಕೋಟ ಕೊಡ್ಲಿಕ್ಕೆ ಜನಕ್ಕೆ ಒಂದ್ ತಿಂಗಳು ಪೂರಾ ಹಡಪ್ ಮಾಡಕ್ಯಾರ.
ಯಾವಾಗ?
ಅದು ಸುಮಾರು ಈಗ 8-9 ತಿಂಗಳ ಹಿಂದೆ ಒಂದು ಕೋಟ ಹಡಪ್ ಮಾಡಿದ್ರು. ಯಾಕಂದ್ರೆ ರಾಸನ್ ಇವ್ರು ಕೊಡದೆ
ನಂತರ ಪಂಚಾಯತ್ ಮೆಂಬರ್ ಅವ್ರು ಹೇಳಿದ ನಂತರ ಗೊತ್ತಾಗಿದೆ ಮೇಡಮ್. ಯಾವಾಗ ನನ್ನ ಗಮನಕ್ಕೆ ಬಂದಿದೆ ಅವಾಗ ನಾನು ಹೋಗಿ ಮಾಡಿದ್ದೀನಿ ಮೇಡಮ್. ಅದು
ಈಗ ಈ ಮೇಲಧಿಕಾರಿಗಳ ಗಮನಕ್ಕೆ ಏನಂತ ತಗೊಂಡ್ ಬಂದಿದ್ದೀರಾ?
ಮೇಡಮ್
ಮೇಲಧಿಕಾರಿಗಳ ಗಮನಕ್ಕೆ ನೀವು ಕೊಟ್ಟಿರುವಂತಹ ವಿಚಾರ ಏನು? ಏನ್ ಸಮಸ್ಯೆ ಇದೆ ಅಂತ ಕೊಟ್ಟಿದ್ದೀರಾ? ನಿಮ್ಮ ಗಮನಕ್ಕೆ ಏನ್ ಸಮಸ್ಯೆ ಅಂತ ಬಂದಿದೆ?
ಅಲ್ಲಿ ಒಂದ್ ಮಂತ್ ರೇಷನ್ ಕೆಲವು ಜನಕ್ಕೆ ಒಂದು 44 ಮೆಂಬರಿಗೆ ಕಮ್ಮಿ ಇದೆ ಅಂತ ವರದಿ ಕೊಟ್ಟಿದ್ದೀನಿ ಮೇಡಮ್.
ಇಲ್ಲಿ ನಮ್ಮ ಗಮನಕ್ಕೆ ಬಂದಿರೋದು ಸರ್, ಒಂದು ಪ್ರತಿ ತಿಂಗಳು ಬಯೋಮೆಟ್ರಿಕ್ ತಗೊಳ್ತಾರೆ, ಬಟ್ ಪ್ರತಿ ತಿಂಗಳು ರೇಷನ್ ಕೊಡಲ್ಲ, 2 ತಿಂಗಳು 3 ತಿಂಗಳಿಗೆ ಒಂದೊಂದ್ಸಲಿ ಕೊಡ್ತಾರೆ ಅಂತ
ಹಾಂ ಮೇಡಮ್, ಆ ಥರ ಏನಿಲ್ಲ ಮೇಡಮ್. ಅಲ್ಲಿಲ್ಲ ಮೇಡಮ್, ಆ ಥರ ಏನಿಲ್ಲ ಮೇಡಮ್, ಆ ಥರ ಏನಿಲ್ಲ, ಆ ಥರ ಏನಿಲ್ಲ ಮೇಡಮ್.
ಆತರ ಇದೆ ಅಂತ ಅಲ್ಲಿನ ಗ್ರಾಮಸ್ಥರು ಅಲ್ಲಿನ ಮಹಿಳೆಯರು ಹೇಳ್ತಾ ಇದ್ದಾರೆ.
ಹಂಗ
ಅದನ್ನ ನಾವು ವಿಚಾರಿಸ್ತೀವಿ.
ಇಲ್ಲ ಮೇಡಮ್, ಆ ಥರ ಏನಿಲ್ಲ ಮೇಡಮ್. ಆ ಥರ ನಮ್ಗಂತೂ ಗಮನಕ್ಕೆ ಬಂದಿಲ್ಲ ಮೇಡಮ್. ಆ ಥರ ಎಲ್ಲೂ ಇಲ್ಲ ಮೇಡಮ್.
ನಿಮ್ಮ ಗಮನಕ್ಕೆ ಬಂದಿರೋದೇನು ಹಂಗಾದ್ರೆ?
ಹಂಗ
ನಿಮ್ಮ ಗಮನಕ್ಕೆ ಬಂದಿರೋದೇನು?
ಅದೇ ಹೇಳೋದಲ್ಲ ಮೇಡಮ್, ಈಗ 40 ಜನಕ್ಕೆ ಅಷ್ಟೇ, ಅಲ್ಲಿ 44 ಜನಕ್ಕೆ ಒಂದ್ ಮಂತ್ ರೇಷನ್ ಕೊಟ್ಟಿಲ್ಲ ಅಂತ ಅವರು ನಮ್ಗೆ ಇದು ಮಾಡಿದ್ದಾರೆ ಮೇಡಮ್, ಕಂಪ್ಲೀಟ್ ಕೊಟ್ಟಿದ್ದಾರೆ.
ಬರೀ ಈ ತಿಂಗ್ಳಿಗೆ ಮಾತ್ರ ಕೊಟ್ಟಿದ್ದಾರೆ, ಇನ್ನು ಉಳಿದ ಹಿಂದೆ ಎಲ್ಲ ಸರಿಯಾಗಿ ಹೋಗಿದೆ ಅಂತ ಅಲ್ಲಿನ ಗ್ರಾಮಸ್ಥರು ಹೇಳ್ತಾ ಇದ್ದಾರಾ?
ಹೌದು ಮೇಡಮ್.
ಇದು ನಿಮಗ್ ಬಂದಿರುವಂತದ್ದು.
ಹೌದು.
ಈಗ ನೀವು ಸ್ಥಳಕ್ಕೆ ಅಂದ್ರೆ ಆ ಗ್ರಾಮಕ್ಕೆ ಭೇಟಿ ಕೊಟ್ಟಿದ್ರಿ ಅಲ್ವಾ?
ಹಾ, ಕೊಟ್ಟಿದ್ದೀನಿ ಮೇಡಮ್.
ಕೊಟ್ಟಾಗ ನೀವು ಮೇಲಧಿಕಾರಿಗಳನ್ನ ಕೇಳ್ಕೊಳ್ಳಿ, ಇದು ನನಗೆ ಬರೀ ನಾನು ಅರ್ಜಿ ತಗೊಂಡೋಗವ್ರು ಕೊಡೋದಷ್ಟೇ ಕೆಲಸ ಅಂತೇನೋ ಹೇಳಿದ್ರಂತೆ.
ಇಲ್ಲ ಮೇಡಮ್, ಆ ತರ ಏನು ಹೇಳಿಲ್ಲ.
ಅಲ್ಲ, ನೀವು ನನ್ನ ಹತ್ರನೇ ಇವಾಗ ಹೇಳಿದ್ರಲ್ಲ, ನೀವು ಅದ್ರ ಮೇಲಧಿಕಾರಿಗಳ ಹತ್ರ ಮಾತಾಡ್ಕೊಳ್ಳಿ.
ಇಲ್ಲ, ನಾ ಹಂಗ ಅಂದಿಲ್ಲ ಮೇಡಮ್.
ಹೌದು, ನೀವ್ ಹಂಗೆ ಹೇಳಿದಲ್ವಾ, ದಯವಿಟ್ಟು ನೀವು ಮೇಲಧಿಕಾರಿಗಳ ಹತ್ರ ಮಾತಾಡ್ಕೊಳ್ಳಿ, ನಮ್ಮ ಮೇಲಧಿಕಾರಿಗಳ ಹತ್ರ ಅಂತ ನೀವು ಹೇಳಿದ್ರಿ ಅಲ್ವಾ ನಂಗೆ?
ನಾ ಅದೇ ಹೇಳಿದೆ ಮೇಡಮ್, ಮೇಲಧಿಕಾರಿ ಹತ್ರ ಸ್ವಲ್ಪ ಮಾತಾಡಿ ಮೇಡಮ್.
ಅಲ್ಲ, ನಿಮ್ಮ ವ್ಯಾಪ್ತಿಗೆ ಬರುತ್ತೆ ಅಂದ್ಮೇಲೆ ನೀವು ಫಸ್ಟ್ ಉತ್ತರ ಕೊಡ್ಬೇಕು, ಆಮೇಲೆ ಮೇಲಧಿಕಾರಿಗಳು ಕೊಡ್ಬೇಕಲ್ವಾ?
ಹಾ ಮೇಡಮ್, ನಾ ಹೇಳ್ತಾ ಇದೀನಲ್ಲ ಮೇಡಮ್.
ಅಲ್ಲ, ಈಗ ಈ ನಮಗೆ ಗ್ರಾಮಸ್ಥರು ನಮ್ಮ ಹತ್ರ ಒಂದು ನಿಮ್ಮ ಹತ್ರ ಒಂದು ಹೇಳಲ್ಲ, ಅಲ್ಲಿ ಒಬ್ರು ಇಬ್ರಲ್ಲ, ಎಲ್ರು ಹೇಳ್ತಾ ಇರುವಂತದ್ದು ಪ್ರತಿ ತಿಂಗಳು ಬಯೋಮೆಟ್ರಿಕ್ ತಗೋತಾರೆ, ರೇಷನ್ ಕೊಡಲ್ಲ ಅಂತ. ಆಮೇಲೆ 5 ಕೆಜಿ ಕೊಡೋ ಜಾಗಕ್ಕೆ 3 ಕೆಜಿ ಕೊಡ್ತಾರಂತೆ.
ನಮ್ಮ ಹತ್ರ ಅಂತ ಯಾವ ಕಂಪ್ಲೀಟ್ ಬಂದಿಲ್ಲ ಮೇಡಮ್ ಹಂಗ.
ಅಲ್ಲ, 5 ಕೆಜಿ ಕೊಡೋ ಜಾಗಕ್ಕೆ 3 ಕೆಜಿ ಕೊಡ್ತಾರಂತೆ, ಇದು ನಿಮ್ಮ ಗಮನಕ್ಕೆ ಬಂದಿಲ್ವಾ?
ಇಲ್ಲ ಮೇಡಮ್, ಇಲ್ಲ ಮೇಡಮ್, ಆ ತರ ಯಾವ ಕಂಪ್ಲೀಟ್ ಇಲ್ಲ ಮೇಡಮ್.
ಪ್ರತಿ ತಿಂಗಳು ಎಲ್ಲಾನು ಕರೆಕ್ಟ್ ಆಗಿ ಹೋಗ್ತಾ ಇದೆ ಅಂತ ನಿಮ್ಮ ಗಮನಕ್ಕಿದ್ಯಾ?
ಹೌದು ಮೇಡಮ್.
ಆಯ್ತು, ನಾವು ಅದು ಮೇಲಧಿಕಾರಿಗಳ ಹತ್ರ ಮಾತಾಡ್ಬಿಟ್ಟು ಆ ಗ್ರಾಮಸ್ಥರ ಹತ್ರನೂ ಮಾತಾಡ್ತೀವಿ. ಏನಾದ್ರೂ ಪ್ರೂಫ್ ಸಿಕ್ತು ಅಂದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ವಿರುದ್ಧ ಕಾನೂನು ಕ್ರಮ ಆಗುತ್ತೆ, ಎಚ್ಚರಿಕೆಯಿಂದ ಇರಿ. ಇನ್ನು ಏನು ತಾಲೂಕು ಆಹಾರ ನಿರೀಕ್ಷಕರಿದ್ದಾರೆ, ಅವ್ರುಗಳು ಮಾತಾಡುವಂತ ಬೇಜವಾಬ್ದಾರಿತನದ ಉತ್ತರಗಳಿವೆ. ನಮ್ಮ ಹತ್ರನೇ ಈ ರೀತಿ ಮಾತಾಡ್ತಾರೆ ಅಂದ್ರೆ ಗ್ರಾಮಸ್ಥರ ಹತ್ರ ಯಾವ್ದು ರೀತಿ ಮಾತಾಡ್ಬೋದು? ಗ್ರಾಮಸ್ಥರು ನಮ್ಮ ಹತ್ರ ಒಂದು ಇವ್ರ ಹತ್ರ ಒಂದು ಹೇಳ್ತಾರ? ಮೇಲಧಿಕಾರಿಗಳ ಹತ್ರ ಫಸ್ಟ್ ಮಾತಾಡಿ ಅಂತ ನಮ್ಮ ಹತ್ರನೇ ಹೇಳ್ತಾರೆ ಅಂದ್ಮೇಲೆ ಇವರು ಆ ಗ್ರಾಮಸ್ಥರ ಹತ್ರ ಯಾವ ರೀತಿ ಮಾತಾಡಿರ್ಬೋದು?
ಈಗ 8-9 ತಿಂಗಳ ಹಿಂದೆ ಒಂದು ಕೋಟ ಹಡಪ್ ಮಾಡಿದ್ರು. ಯಾಕಂದ್ರೆ ರಾಸನ್ ಇವ್ರು ಕೊಡೋದೇ ಫಸ್ಟ್ ತಿಂಗಳು ಮಂತ್ ನಿಂದ ಸ್ಟಾರ್ಟ್ ಆಗ್ಬೇಕು. ಪ್ರತಿ ತಿಂಗಳು ತಿಂಗಳು ಮಂತ್ ಇವ್ರು ತಿಂಗಳ ಎಂಡಿಗೆ ಸ್ಟಾರ್ಟ್ ಮಾಡ್ತಾರೆ. 20 ತಾರೀಕು ನಿಂದ ಥಂಬ್ ತೋತಾರ. ಅದು ಥಂಬ್ ಆದ್ರೂ ನಾವೇನದ ಇಲ್ಲಿ ಡ್ರೆಸ್ ಇರ್ತದ, ಆ ಥಂಬ್ ಕೊಡ್ಲಕ್ಕೂ ನಮ್ಗೆ ಆಗಲ್ಲ. ಎಲ್ಲ ಹೊರಗಡೆ ಕೊಟ್ಟು 10 ರೂಪಾಯಿ ಕೊಟ್ಟು ಥಂಬ್ ಕೊಟ್ಟು ಮಾಡಿ ಬರ್ತೀವಿ. ಈ ಥಂಬ್ ಆದ್ರೂ ಇಲ್ಲಿ ಏನದ ಮತ್ತೆ ಲಾಸ್ಟ್ ಎಂಡಿಗೆ ಮುಗಿದೇ ಹೋಯ್ತು, ನಿಮ್ ಥಂಬೆ ಆಗಿಲ್ಲ ಅಂತಾರೆ. ಅದನ್ನು ಇದು ಪ್ರಾಬ್ಲಮ್ ಅದ. ಬಟ್ ಅದೇನದ ಇವ್ರು ಹೇಳ್ತಾ ಇದ್ರೆ ಇವ್ರು ಗಮನಕ್ಕೆ ತೋತಾ ಇಲ್ಲ ಯಾರು. ಅಲ್ಲಿ ಒಂದ್ಸರಿ ಮೀಟಿಂಗ್ದಾಗೂ ನಾವು ಕೇರ್ ಮಾಡ್ತೀವಿ, ಎಲ್ಲ ಸಾಲ್ವ್ ಮಾಡ್ತೀವಿ ಅಂತ ಹೇಳಿ ಎಲ್ಲ ಹೇಳಿದ್ರು.
ಪ್ರತಿಯೊಬ್ಬರಿಗೆ ಎಷ್ಟ ಅಕ್ಕಿ ರೇಷನ್ ಕೊಡ್ಬೇಕು, ಎಷ್ಟು ಕೊಡ್ತಾ ಇದಾರೆ?
5 ಕೆಜಿ ಕೊಡ್ಬೇಕಾ? ಒಂದು ಕಾರ್ಡ್ ಹಿಂದೆ ಅವ್ರು ಕಡಿಮೆ ಕೊಡ್ತಾರೆ, 2-2 ಕೆಜಿ ಕಡಿಮೆ ಕೊಡ್ತಾರೆ.
5 ಕೆಜಿದಾಗ 2 ಕೆಜಿ ಕಮ್ಮಿ.
ಯಾರಿಗೆ ನಮ್ಮಂತವ್ರಿಗೆ ಕೇಳ್ತಾರೆ ಕರೆಕ್ಟ್ ಆಗಿ ಕೊಡ್ತಾರ. ಬೇರೆ ಯಾರೇನದ ಗೊತ್ತಿಲ್ಲದವ್ರಿಗೆ 2-2 ಕೆಜಿ ಕಡಿಮೆ. ಸರಿ, ಏನದ ಬ್ಯಾಗಿನ
ಬೀದರ್ ಜಿಲ್ಲೆ ಚಿಟಗುಪ್ಪ ತಾಲೂಕಿನ ಇಟ್ಗಾ ಗ್ರಾಮದಲ್ಲಿದ್ದೀವಿ. ಈ ಪಡಿತರ ರೇಷನ್ ಸಿಗ್ತಾ ಇಲ್ಲ ಅಂತ ಗ್ರಾಮದ ಮಹಿಳೆಯರು ಆರೋಪ ಮಾಡ್ತಾ ಇದ್ದಾರ. ಏನ ಅಂತ ಅಂತಕ್ಕಂದು ಅವ್ರ ಜೊತೆಗೆ ಮಾತಾಡೋಣ ಬನ್ನಿ. ಅಕ್ಕೋರೆ, ಏನಾಗ್ತದೆ ಹೇಳ್ರಿ ರೇಷನ್?
ನಾವ್ ಥಮ್ ಕೊಡ್ಲತ್ತಿದೇವ್ರಿ, ನಮ್ಗ ರೇಷನ್ ಸಿಗಲ್ಲೋಗ್ಯದ. 2-2 ತಿಂಗಳದ 3-3 ತಿಂಗಳು ಹಂಗೆ ಇರ್ಲತ್ತದ, ಬಂದ್ರ ರೇಷನ್ ಇಲ್ಲ ಅಂತಾರ್ರಿ.
ಒಂದೇ ತಿಂಗಳು ಕೊಡ್ತಾರ್ರಿ. ಮತ್ ದೂಸರಾ ತಿಂಗಳಂದ್ರ ಈಗ ಇಲ್ಲ, ಮುಂದಿನ ವಾರ ಬರ್ರಿ ಅಂತಾರ. ಮತ್ ಮುಂದಿನ ತಿಂಗಳು ಬಂದೇವ ಅಂದ್ರ ಮತ್ ಅವಾಗ ಇದಿಲ್ಲ ಯಾಕೋ.
ಮತ್ ನಾವ್ ಥಮ್ ಕೊಟ್ಟಿನ ರೇಷನ್ ಕಡೆ ಹೋಯ್ತದ್ರಿ?
ತಮ್ ಕೊಡ್ತೇವಿ, ರೇಷನ್ ಬೇಕಿಲ್ಲ.
ಪ್ರತಿ ತಿಂಗಳು ಥಂಬ್ ಕೊಡ್ತಾರೆ.
ತಮ್ ಕೊಡ್ತೇವ್ರಿ, ಮತ್ ರೇಷನ್ ಮಾತ್ರ ಸರಿವಲ್ಲ ನಮ್ಗೆ ಕರೆಕ್ಟ್.
ಎರಡು ದಿನ ಗುದ್ದಾಳಿನೇ ಇರ್ತದೆ, ಇಲ್ಲಿ ಗುದ್ದಾಳಿನೇ ಇರ್ತದ, ಮತ್ತ ತಪ್ತದ ಹೆಂಗ್ ಬಿ.
ಎಷ್ಟ್ ದಿವ್ಸ ರೇಷನ್ ಕೊಡ್ತಾರ ಅವರು?
2 ದಿನ ಇಲ್ಲ 3 ದಿನಕ್ಕೆ ಖಾಲಿನೇ ಆಗೋತೆ ಅಂತಾರ್ರಿ. ಆಯ್ತು, 2 ದಿವ್ಸ ಕೊಡ್ತಾರ, ಮೂರನೇ ದಿನಕ್ಕೆ ರೇಷನ್ ಇರಲ್ಲ.
ನಿಮ್ಗೆ ಎಷ್ಟು ತಿಂಗಳಿಗೆ ಒಂದ್ಸಲ ಸಿಗ್ಲತ್ತದ ಹಾಕೋರೆ?
ನಾವ್ ಬಂದ್ ಎಲ್ಲಾರು ಸರಿ ಜಗಳ ಆಡ್ದೇವ್ ಅಂದ್ರ, ಕೆಲ್ಸ ಬಿಟ್ಟು ಜಗಳ ಆಡ್ದೇವ್ ಅಂದ್ರ ಹೋಯ್ತೇವ್ ಕರೆಕ್ಟ್ ರೇಷನ್. ಹೋಲಿ ಇನ್ನ 2 ದಿನ ಅಂದೆ ಅಂದ್ರ ಅವತ್ತಿನ ದಿನ ಉಪವಾಸ ಇದ್ದಂಗೆ ನಾವು.
राशन होता है। हाँ, अब जाओ पीछे को, 3 दिन फिर को भी और जाना है पीछे को। हाँ, टीम को जाना है। हाँ, जड़े आदमी आप लाइन से लो। हाँ, एकदम थोड़े थोड़े आदमी दो। हाँ, नहीं तो अलग करो दो तरफ, ऐसा तो देना नहीं कुछ भी नहीं। सब गवारी गोरू सर का डालना, दाने डालना, लड़ा लगा और का क्या ये के ऊपर एक पड़ना, वो देने वाले को फुर्सत नहीं है वहाँ।
ये कितने महीने से ऐसा चल रहा है?
हाँ, ऐसा चल रहा है।
ಈಗ ಎಷ್ಟು ದಿವಸದಿಂದ ಹಿಡಿದು ಇದು ಸಮಸ್ಯೆ ಅದ ಹೇಳ್ರಿ?
हाँ, जब
2-3 ವರ್ಷದಿಂದ ಈ ಸಮಸ್ಯೆ ಅದ. ಮತ್ತೆ ಇಷ್ಟು ದಿವಸ ಏನ್ ಅಧಿಕಾರಿ ಗಮನಕ್ಕೆ ಯಾರು ತಂದಿಲ್ಲ?
पूछने वाले नहीं थे आदमी, कौन पूछने वाले नहीं, बोलने वाले नहीं। हाँ, किसके घर को वो राजा है आज का, पूछने वाले नहीं, कौन क्यों ऐसा लड़ रहे हैं, बोलने वाले नहीं। दाने वाला मोटा वाला।
ಇದೇನದ ಈ ನಮ್ನ 4 ವರ್ಷ ಆಯ್ತು ನಡೆದದ. ಅವ್ರಿಗೆ ಕೇಳಕ್ ಹೋದ್ರೆ ಏನದ ರಾಸನ್ ಕಮ್ಮಿ ಹೊಂಟದ, ಅಲ್ಲಿಂದ ಏನದ ಕಳ್ಸಲೆ ಕೋಟ ಕಮ್ಮಿ ಕೊಡತ್ತಾರ. ಫುಡ್ ಇನ್ಸ್ಪೆಕ್ಟರ್ ಕೇಳ್ರಿ, ಅವ್ರಿಂದ ಒಂದು ಲೋಡಿಗೆ ಗಾಡಿ ಲೋಡ್ ಕಮ್ಮಿ ಬಂದ ನಾವು ಸರಿಯಪ್ಪ ಹಂಗಂದ್ರೆ 2 ಕೆಜಿ ಕಮ್ಮಿ ಕೊಡ್ತೀವಿ ಕೊಡು ಅಂತ ಹೇಳಿದ್ವಿ. ಅದು ಏನದ ಕಂಟಿನ್ಯೂ ಮಾಡಿದ್ರು. ಅದು ಮತ್ತೆ ಒಂದು ಕೋಟ ಹಾಸಿ ಆಗ್ಬೇಕು, ಒಂದು ಕೋಟ ಕೊಡ್ಲಿಕ್ಕೆ ಜನಕ್ಕೆ ಒಂದ್ ತಿಂಗಳು ಪೂರಾ ಹಡಪ್ ಮಾಡಕ್ಯಾರ.
ಯಾವಾಗ?
ಅದು ಸುಮಾರು ಈಗ 8-9 ತಿಂಗಳ ಹಿಂದೆ ಒಂದು ಕೋಟ ಹಡಪ್ ಮಾಡಿದ್ರು. ಯಾಕಂದ್ರೆ ರಾಸನ್ ಇವ್ರು ಕೊಡೋದೇ ಫಸ್ಟ್ ತಿಂಗಳು ಮಂತ್ ನಿಂದ ಸ್ಟಾರ್ಟ್ ಆಗ್ಬೇಕು. ಪ್ರತಿ ತಿಂಗಳು ತಿಂಗಳು ಮಂತ್ ಇವ್ರು ತಿಂಗಳು ಎಂಡಿಂಗ್ ಸ್ಟಾರ್ಟ್ ಮಾಡ್ತಾರೆ.
ಕೇಳಿಸ್ತಾ ಇದ್ದೀರಿ? ಸ್ವಲ್ಪ ನಾ ಇಲ್ಲಿ ಹೊರಗಡೆ ಇದೇನ್ರಿ, ವಿಸಿಟ್ ಇದ್ರಲ್ಲಿ ಇದೇನೆ.
ಅದೇ ಮೇಡಮ್, ಇಲ್ಲ ಒಂದೇ ಒಂದ್ ನಿಮಿಷ, ನಾವು ಜಾಸ್ತಿ ಮಾತಾಡಲ್ಲ, ಒಂದೇ ಒಂದ್ ನಿಮಿಷ ನಿಮ್ ರೆಸ್ಪಾನ್ಸ್ ಬೇಕಿತ್ತು ನಮಗೆ. ಈಗ ಬೀದರ್ ಜಿಲ್ಲೆ ಚಿಟಗುಪ್ಪ ತಾಲೂಕಿನಲ್ಲಿ ಇಟಗ ಅಂತ ಒಂದು ಗ್ರಾಮ ಇದೆ ಮೇಡಮ್. ಆ ಗ್ರಾಮದಲ್ಲಿ ಪಡಿತರ ಸಮಸ್ಯೆ ಬಹಳಷ್ಟಿದೆ. ಇದನ್ನ ನಿಮ್ಮ ಕೆಳಮಟ್ಟದ ಅಂದ್ರೆ ತಾಲೂಕು ಆಹಾರ ನಿರೀಕ್ಷಕರ ಹತ್ರ ಮಾತಾಡಕ್ ಹೋದ್ರೆ ಅವ್ರದ್ದು ಬೇಜವಾಬ್ದಾರಿತನ ಉತ್ತರ ಇದೆ, ನಮ್ಮ ಮೇಲಧಿಕಾರಿಗಳ ಹತ್ರ ಮಾತಾಡಿ ಅಂತ ಹೇಳ್ತಾರೆ. ಇದು ನಿಮ್ಮ ಗಮನಕ್ಕೆ ಬಂದಿದ್ಯಾ?
ಅಲ್ಲ, ಸಮಸ್ಯೆ ಅಂತಂತಂದ್ರೆ ಯಾವ ರೀತಿ ಅಂತ್ರಿ ನನ್ ಗಮನಕ್ಕ ಬಂದಿಲ್ಲ. ಕಂಪ್ಲೇಂಟ್ ಕೂಡ ರಿಟರ್ನ್ ಅಲ್ಲಿ ಯಾವ್ದು ಕೂಡ ಬಂದಿಲ್ಲ.
ಓಕೆ ಓಕೆ ಮೇಡಮ್, ಎರಡ್ ತರ ಸಮಸ್ಯೆ ಇದೆ. ಒಂದು ಬಂದು ಕೊಡುವಂತ ಅಕ್ಕಿ ಪ್ರತಿ ತಿಂಗಳು ಕೊಡಲ್ಲ, ಬಯೋಮೆಟ್ರಿಕ್ ನ ತಗೋತಾರೆ ಪ್ರತಿ ತಿಂಗಳು, 3 ತಿಂಗಳಿಗೊಂದ್ಸಲಿ ಅಕ್ಕಿ ಕೊಡ್ತಾರೆ ಅನ್ನೋದಿದೆ. ಜೊತೆಗೆ ಕೊಡುವಂತ ಅಕ್ಕಿ 5 ಕೆಜಿ ಕೊಡೋ ಅಕ್ಕಿ 3 ಕೆಜಿ ಕೊಡ್ತಾರೆ. ಬರುವಂತ ಅಕ್ಕಿಯಲ್ಲಿ 40 ಜನಕ್ಕೆ 50 ಜನಕ್ಕೆ ಶಾರ್ಟೇಜ್ ಇದೆ, ಬಂದಿಲ್ಲ, ನೆಕ್ಸ್ಟ್ ತಿಂಗಳು ಕೊಡ್ತೀವಿ ಅಂತ ಹೇಳ್ತಾರಂತೆ.
ಈ ತರದ ರಿಟರ್ನ್ ಅಲ್ಲಿ ನನಗ್ ಬಂದಿಲ್ಲ. ಬಟ್ ಕಾಮನ್ ಆಗಿ ಆ ತಾಲೂಕಾ ಇದ್ರಲ್ಲಿ ಅದೇನೋ ಕೆಲವೊಂದು ನ್ಯಾಯಬೆಲೆ ಅಂಗಡಿಗಳಲ್ಲಿ ಈ ತರ ಅಂತ ಹೇಳಿದ್ರು. ತಹಸೀಲ್ದಾರ್ ಅವ್ರಿಗೆ ಎನ್ಕ್ವೈರಿ ಮಾಡಕ್ನು ಕೂಡ ಕೊಟ್ಟಿದ್ದೀನಿ ನಾ.
ಓಕೆ ಓಕೆ
ಎನ್ಕ್ವೈರಿ ರಿಪೋರ್ಟ್ ಬರಬೇಕು, ಪೆಂಡಿಂಗ್ ಇದೆ.
ಓಕೆ ಓಕೆ ಜೊತೆಗೆ ನಿಮ್ಮ ಅಂದ್ರೆ ಈಗ ಯಾರು ತಾಲೂಕು ಆಹಾರ ನಿರೀಕ್ಷಕರಿದ್ದಾರೆ, ಅವರುಗಳು ಮಾತನಾಡುವಂತಹ ಶೈಲಿಗಳಿರ್ಬೋದು, ಅವ್ರಗಳ ಹತ್ರ ತುಂಬಾ ರೂಢಾಗಿ ಮಾತಾಡ್ತಾ ಇದ್ದಾರೆ, ಬೇಜವಾಬ್ದಾರಿತನದಿಂದ ಮಾತಾಡ್ತಾ ಇದ್ದಾರೆ. ಇನ್ಕ್ಲೂಡಿಂಗ್ ನಮ್ಮ ಹತ್ರನೂ ಅದೇ ರೀತಿ ಮಾತಾಡಿದ್ರು ಅವರು. ದಯಮಾಡಿ ಇದ್ರ ಬಗ್ಗೆ ಸ್ವಲ್ಪ ನೀವು ಗಮನ ಹರಿಸ್ಬೇಕು ಮೇಡಮ್.
ಆಯ್ತು, ನಾನು ಎನ್ಕ್ವೈರಿ ಮಾಡ್ತೀನಿ.
ಓಕೆ, ಧನ್ಯವಾದ ಮೇಡಮ್, ಧನ್ಯವಾದ ಮ್ಯಾಮ್. ಇನ್ನ ಜಿಲ್ಲಾ ಆಹಾರ ನಿರೀಕ್ಷಕರು ಕೂಡ ನಮ್ಮ ಗಮನಕ್ಕೆ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಯಾವುದೇ ರಿಟರ್ನ್ ಅಲ್ಲಿ ಬಂದಿಲ್ಲ, ಈ ರೀತಿ ಸಮಸ್ಯೆಗಳಿದೆ ಕೆಲವೊಂದು ನ್ಯಾಯಬೆಲೆ ಅಂಗಡಿಗಳಲ್ಲಿ ಅನ್ನೋ ಒಂದು ಮಾಹಿತಿ ಇದೆ. ಅದನ್ನ ನಾನು ಎನ್ಕ್ವೈರಿ ಮಾಡ್ಲಿಕ್ಕೆ ಹೇಳಿದ್ದೀನಿ ಅನ್ನೋ ಒಂದು ಮಾತನ್ನ ಕೂಡ ಹೇಳ್ತಾ ಇದ್ದಾರೆ ಜಿಲ್ಲಾ ಆಹಾರ ನಿರ್ದೇಶಕರಾದಂತಹ ಸುರೇಖಾ ಅವರು ಕೂಡ. ನೋಡೋಣ ಮುಂದಿನ ದಿನಗಳಲ್ಲಿ ಇದಕ್ಕೆ ಯಾವ ರೀತಿ ಪರಿಹಾರವನ್ನ ಕೊಡ್ತಾರೆ ಅಂತ. ಆದ್ರೆ ಯಾವ ಅಧಿಕಾರಿಗಳಿರ್ತಾರೆ ನಿಮಗೆ ಆ ಒಂದು ಪೋಸ್ಟ್ ಅನ್ನ ಕೊಟ್ಟು ಆ ಜಾಗದಲ್ಲಿ ಕೂರ್ಸಿರ್ತಾರೆ ಅಂದ್ರೆ ನೀವು ಪಬ್ಲಿಕ್ ಸೇವೆ ಮಾಡ್ಲಿಕ್ಕೆ, ಜನರ ಸಮಸ್ಯೆಗಳನ್ನ ಕೇಳಲಿಕ್ಕೆ, ಅದನ್ನ ಬಿಟ್ಟು ಬೇಜವಾಬ್ದಾರಿತನ ಉತ್ತರಗಳನ್ನ ಕೊಟ್ರೆ ಇದು ಯಾರು ಕೇಳಕ್ ರೆಡಿ ಇರಲ್ಲ. ಇಲ್ಲ ಅಂತ ಅಂದ್ರೆ ಪೋಸ್ಟ್ ಬಿಟ್ಬಿಡಿ, ಬೇರೆಯವ್ರು ಬಂದು ಕುತ್ಕೊಂಡ್ ಮಾಡ್ತಾರೆ ಸಾರ್ವಜನಿಕರ ಸೇವೆ ಮಾಡಕ್ಕೆ ಅಥವಾ ಸಾರ್ವಜನಿಕರ ಕೆಲಸ ಮಾಡಕ್ಕೆ ಅಂತ. ಅದನ್ನ ಬಿಟ್ಟು ಬೇಜವಾಬ್ದಾರಿತನ ಎಲ್ಲನೂ ಮೇಲಧಿಕಾರಿಗಳ ಹತ್ರನೇ ಮಾತಾಡಿ ಅಂತ ಅಂದ್ರೆ ನೀವೇನಕ್ಕಿದ್ದೀರಾ ಅಲ್ಲಿ? ನೀವು ಮಾಡ್ತಾರ ಕೆಲಸ ಏನು ಹಾಗಾದ್ರೆ? ಈ ರೀತಿ ಯಾವುದೇ ಪ್ರಾಬ್ಲಮ್ಗಳು ಬಂದಿಲ್ಲ, ಬರೀ ಒಂದಷ್ಟು ಜನಕ್ಕೆ ಶಾರ್ಟೇಜ್ ಆಗಿದೆ ಅಂತ ಹೇಳ್ತೀರಾ. ಅವ್ರುಗಳು ಸುಮ್ನೆ ಆರೋಪ ಮಾಡ್ತಾರ, ಕೊಡುವಂತ ಅಕ್ಕಿಯಲ್ಲಿ 3 ಕೆಜಿ ಕೊಡ್ತೀರಾ, 5 ಕೆಜಿ ಕೊಡೋ ಜಾಗಕ್ಕೆ. ಜೊತೆಗೆ ಇದು ಇವತ್ತಿಂದು ನೆನ್ನೆದಲ್ಲ ಪ್ರಾಬ್ಲಮ್, ಎಷ್ಟೋ ವರ್ಷಗಳಿಂದ ನಡೀತಾ ಇರುವಂತ ಪ್ರಾಬ್ಲಮ್ಗಳಿವು. ಇದನ್ನ ನಿಮ್ಮ ಗಮನಕ್ಕೆ ತಂದ್ರು ಕೂಡ ನನ್ನ ಗಮನಕ್ಕೆ ಇಷ್ಟೇ ಬಂದಿರೋದು, ನಾನು ಬಂದಿದ್ದೀನಿ, ಬರ್ಕೊಂಡಿದ್ದೀನಿ, ತಗೊಂಡೋಗಿ ಮೇಲಧಿಕಾರಿಗಳಿಗೆ ಕೊಡ್ತೀನಿ ಅಷ್ಟೇ ನಾನು ನಿಮ್ ಕೆಲಸ. ಅದು ನೀವ್ ಯಾಕೆ ಮಾಡ್ಬೇಕು, ಅವರೇ ತಗೊಂಡೋಗ್ ಕೊಡ್ತಾರೆ. ಇದ್ರ ಕೆಲಸ ನಿಮ್ದೇನ್ ಮತ್ತೆ ಮಾಡುವಂತ ಕೆಲಸನೇ ಏನು ನಿಮ್ದು? ಪ್ರತಿ ಬಾರಿ ಗ್ರಾಮಸ್ಥರ ಹತ್ರ ಹೋಗ್ತೀರಾ, ಸಮಸ್ಯೆಗಳನ್ನ ಕೇಳ್ತೀರಾ, ಅಟ್ಲೀಸ್ಟ್ ಮಾತನಾಡುವಾಗ ಅದೊಂದು ಸೌಜನ್ಯ ಇರ್ಲಿ. ಯಾರ ಹತ್ರ ಮಾತಾಡಿದ್ರು ಅಷ್ಟೇ, ನಿಮ್ ಮಾತುಗಳನ್ನ ಎಲ್ಲ ತಗೋಬೇಕು, ನೀವು ಹೇಳಿದ್ನ ಎಲ್ಲ ಕೇಳ್ಬೇಕು ಅನ್ನೋ ಯಾವ ರೂಲ್ಸು ಇಲ್ಲ. ಯಾರ ಹತ್ರ ಮಾತಾಡ್ಬೇಕಾದ್ರೂ ಅಷ್ಟೇ, ನೀವಿರೋದು ಅವ್ರಗಳ ಕೆಲಸ ಮಾಡ್ಕೊಡಕ್ಕೆ, ಅಧಿಕಾರಿಗಳಂತ ಇರೋದು, ಸರ್ಕಾರಿ ನೌಕರರಂತ ಇದ್ಬಿಟ್ಟು ನೀವು ಸರ್ಕಾರ ಬರುವಂತಹ ಪಡಿತರ ಜನಗಳಿಗೆ ತಲುಪ್ತಾ ಇಲ್ಲ ಅಂತ ಅಂದ್ರೆ ಅದನ್ನ ತಲುಪಿಸೋ ಕೆಲಸ ಮಾಡಿ, ಅವರೇ ಬಂದ್ ನಿಮ್ಮ ಹತ್ರ ಮಾತಾಡಿಸ್ತಾರೆ. ಅದನ್ನ ಬಿಟ್ಟು ನೀವು ಬರುವಂತಹ ಪಡಿತರದಲ್ಲಿ 3 ಕೆಜಿ ಸಿಕ್ಕಿದ್ರೆ 4 ಕೆಜಿ ಸಿಗ್ತಾ ಇಲ್ಲ, ಯಾವ ರೀತಿ ಸಮಸ್ಯೆಗಳಾಗ್ತಾ ಇದೆ. ಅವರೆಲ್ಲ ಏನು ಶ್ರೀಮಂತರ, ಬಡವರು, ಕೂಲಿ ಕೆಲಸ ಮಾಡೋರು, ಪಾಪ ಒಂದೊತ್ತಿನ ಊಟಕ್ಕೆ ಕಷ್ಟ ಪಡ್ತಾ ಇರ್ತಾರೆ. ಸರ್ಕಾರದಿಂದ ಏನೋ ಬಿಡು ಒಂದೊತ್ತಿಗೆ ಊಟಕ್ಕೆ ಬರುತ್ತೆ, ಸಿಗುವಂತ ಅಕ್ಕಿಲಿ ನಾವ್ ಎಷ್ಟೋ ದಿನ ಜೀವನ ಮಾಡ್ಬೋದು ಅನ್ಕೊಂಡಿರ್ತಾರೆ. ಅದ್ರಲ್ಲೂ ನೀವುಗಳು ಈ ರೀತಿಯಾಗಿ ಬೇಜವಾಬ್ದಾರಿತನ ತೋರಿದ್ರೆ ಏನ್ ಮಾಡ್ತಾರೆ, ಎಲ್ಲಿಗೆ ಹೋಗ್ತಾರೆ ಅವ್ರು, ಯಾರ ಹತ್ರ ನ್ಯಾಯ ಕೇಳಬೇಕು? ಪ್ರತಿ ಬಾರಿ ಮೇಲಧಿಕಾರಿಗಳಿಗೆ ಹೋದ್ರೆ ಮೇಲಧಿಕಾರಿಗಳು ಒಬ್ರು ಜಿಲ್ಲೆಗೆ ಅಂತ ಅಂದ್ರೆ ಅವ್ರಿಗೆ ಇಡೀ ಜಿಲ್ಲೆ ಸಮಸ್ಯೆ ನೋಡ್ಬೇಕಾಗುತ್ತೆ. ತಾಲೂಕುಗೆ ಅಂತ ನಿಮ್ಮನ್ನ ವಹಿಸಿರ್ತಾರೆ ಅಂತ ಅಂದ್ಮೇಲೆ ನಿಮ್ಮ ಕೆಲಸ ತಾಲೂಕಿನಲ್ಲಿರುವಂತ ಸಮಸ್ಯೆಗಳನ್ನ ಸರಿಪಡಿಸೋದು. ಅದನ್ನ ಬಿಟ್ಟು ಎಲ್ಲಾನು ತಗೊಂಡು ಮೇಲಧಿಕಾರಿಗಳ ಗಮನಕ್ಕೆ ತರೋಕೆ ನೀವು ಒಬ್ರೇ ಬೇಕಾಗಿಲ್ಲ, ಅದನ್ನ ಗ್ರಾಮಸ್ಥರೇ ಮಾಡ್ತಾರೆ. ಇದನ್ನ ನೆನಪಲ್ಲಿ ಇಟ್ಕೋಬೇಕು. ತಾಲೂಕು ಆಹಾರ ನಿರೀಕ್ಷಕರು ಯಾರಿದ್ದೀರಾ ಎಲ್ಲಾ ತಾಲೂಕುಗಳಲ್ಲೂ, ಅದ್ರಲ್ಲೂ ನೀವು ಮಾತಾಡುವಂತಹ ಶೈಲಿ ಬದಲಾಗ್ಬೇಕು ಪ್ರತಿಯೊಬ್ಬರ ಹತ್ರನು. ಅದ್ರಲ್ಲೂ ನೀವು ಹೇಳಿರುವಂತ ಕೆಲವು ಪಾಯಿಂಟ್ಗಳು ಸುಳ್ಳು ಕೂಡ, ನಮ್ಮ ಗಮನಕ್ಕಿದ್ದು ಬಂದಿಲ್ಲ, ಬಂದಿರೋದು 44 ಜನಕ್ಕೆ ಶಾರ್ಟೇಜ್ ಆಗಿದೆ ಅಂತ. ಹಾಗಾದ್ರೆ ಕೊಡುವಂತ ಪ್ರತಿ ತಿಂಗಳು ಕರೆಕ್ಟ್ ಆಗಿ ಕೊಟ್ಟು ಬಿಟ್ಟಿದ್ದೀರಾ? ಲೆಕ್ಕ ತೆಗಿರಿ, ತೆಗ್ದು ನೋಡಿ. ಯಾಕೆ ಕೇಳೋ ರೈಟ್ಸ್ ಇಲ್ವಾ ನಿಮ್ಗೆ? ಇಲ್ಲ ಕೇಳಕ್ ಧೈರ್ಯ ಇಲ್ವಾ ನಿಮ್ಗೆ?
ಕೇಳಿ ಹೋಗಿ ಅಲ್ಲಿ ಯಾರು ಪಡಿತರ ಕೊಡ್ತಿದ್ದಾರೆ, ಈ ರೀತಿ ಸಮಸ್ಯೆಗಳು ಯಾರ್ದಾಗ್ತಾ ಇದೆ ಅಂತ. ಅದನ್ನ ಬಿಟ್ಟು ಬೇಜವಾಬ್ದಾರಿ ಉತ್ತರಗಳನ್ನ ಕೊಟ್ಕೊಂಡು ನನ್ನ ಅಧಿಕಾರಿಗಳ ಗಮನಕ್ಕೆ ತರೋದಷ್ಟೇ ನನ್ನ ಕೆಲಸ, ಇಲ್ಲಿ ಬಂದಿದ್ದೀನಿ ಬರ್ಕೊಂಡು ಹೋಗಿದ್ದೀನಿ ಅಂತ ಹೇಳ್ತೀರಾ. ನಿಮ್ಗಳಿಗೆಲ್ಲ ಸಾರ್ವಜನಿಕರ ಕೆಲಸಕ್ಕೆ ಅಂತ ನೀವುಗಳೆಲ್ಲ ಅಪಾಯಿಂಟ್ ಆಗ್ತಿರಲ್ಲ. ಫಸ್ಟ್ ಆಫ್ ಆಲ್ ಆ ಜಾಗದಲ್ಲಿ ನಾನು ಕುತ್ಕೊಂಡಿದ್ದೀನಿ, ನಾನು ಆ ಕೆಲಸ ಮಾಡ್ತೀನ ಅಂತ ನಿಮಗ್ ನೀವೇ ಪ್ರಶ್ನೆಗಳನ್ನ ಹಾಕೊಳ್ಳಿ. ನಿಮಗ್ ನೀವೇ ಫಸ್ಟ್ ಇದೆಯಾ ಅಂತ ಯೋಚನೆ ಮಾಡಿ, ಅದಾದ್ಮೇಲೆ ನೀವು ಮುಂದುವರಿರಿ. ಇಲ್ಲ ಅಂತ ಅಂದ್ರೆ ದಯವಿಟ್ಟು ಆ ಜಾಗಕ್ಕೆ ಬಂದು ಜನರ ಪರ ಕೆಲಸ ಮಾಡಕ್ ಯಾರಾದ್ರೂ ಪಾಪ ಒಳ್ಳೆ ಅಧಿಕಾರಿಗಳು ಬರ್ತಾರೆ, ಅವ್ರಿಗೆ ಜಾಗ ಕೊಟ್ಟು ನೀವು ದಯವಿಟ್ಟು ಖಾಲಿ ಮಾಡಿ. ಇಲ್ಲ ಅಂತ ಅಂದ್ರೆ ಮುಂದೊಂದು ದಿನಗಳಲ್ಲಿ ಆ ಗ್ರಾಮಸ್ಥರು ಯಾವ ರೀತಿ ಬೇಕಾದ್ರೂ ನಿಮ್ಮ ವಿರುದ್ಧ ಹೋರಾಟವನ್ನ ಮಾಡ್ಲಿಕ್ಕೆ ರೆಡಿ ಇದ್ದಾರೆ.
ಅಕ್ಕಿ ರೇಷನ್ ಕೊಡ್ಬೇಕು, ಎಷ್ಟು ಕೊಡ್ತಾ ಇದಾರೆ?
5 ಕೆಜಿ ಕೊಡ್ಬೇಕಾ? ಒಂದ್ ಕಾರ್ಡ್ ಹಿಂದೆ ಅವ್ರು ಕಡಿಮೆ ಕೊಡ್ತಾರೆ, 2-2 ಕೆಜಿ ಕಡಿಮೆ ಕೊಡ್ತಾರೆ.
5 ಕೆಜಿದಾಗ 2 ಕೆಜಿ ಕಮ್ಮಿ.
ಯಾರಿಗೆ ನಮ್ಮಂತವ್ರು ಕೇಳ್ತಾರ, ಕರೆಕ್ಟ್ ಆಗಿ ಕೊಡ್ತಾರ. ಬೇರೆ ಯಾರೇನಾದ ಗೊತ್ತಿಲ್ಲದವರಿಗೆ 2-2 ಕೆಜಿ ಕಡಿಮೆ. ಸರಿ, ಏನದ ಬ್ಯಾಗಿನ
ಬೀದರ್ ಜಿಲ್ಲೆ ಚಿಟಗುಪ್ಪ ತಾಲೂಕಿನ ಇಟ್ಗಾ ಗ್ರಾಮದಲ್ಲಿದ್ದೀವಿ. ಈ ಪಡಿತರ ರೇಷನ್ ಸಿಗ್ತಾ ಇಲ್ಲ ಅಂತ ಗ್ರಾಮದ ಮಹಿಳೆಯರು ಆರೋಪ ಮಾಡ್ತಾ ಇದ್ದಾರ. ಏನ ಅಂತ ಅಂತಕ್ಕಂದು ಅವ್ರ ಜೊತೆಗೆ ಮಾತಾಡೋಣ ಬನ್ನಿ. ಅಕ್ಕೋರೆ, ಏನಾಗ್ತದೆ ಹೇಳ್ರಿ ರೇಷನ್?
ನಾವ್ ಥಮ್ ಕೊಡ್ಲತ್ತಿದೇವ್ರಿ, ನಮ್ಗ ರೇಷನ್ ಸಿಗಲಾಗ್ಯದ. 2-2 ತಿಂಗಳದು 3-3 ತಿಂಗಳು ಹಂಗೆ ಇರ್ಲತ್ತದ. ಬಂದ್ರ ರೇಷನ್ ಇಲ್ಲ ಅಂತಾರ್ರಿ.
ಒಂದೇ ತಿಂಗಳು ಕೊಡ್ತಾರ್ರಿ. ಮತ್ ದೂಸರಾ ತಿಂಗಳಂದ್ರ ಈಗ ಇಲ್ಲ, ಮುಂದಿನ ವಾರ ಬರ್ರಿ ಅಂತಾರ. ಮತ್ ಮುಂದಿನ ತಿಂಗಳು ಬಂದೇವ ಅಂದ್ರ ಮತ್ ಅವಾಗ ಇದಿಲ್ಲ ಯಾಕೋ.
ಮತ್ ನಾವ್ ಥಮ್ ಕೊಟ್ಟಿನ ರೇಷನ್ ಕಡೆ ಆಯ್ತದ್ರಿ? ತಮ್ ಕೊಡ್ತೇವಿ, ರೇಷನ್ ಬೇಕಿಲ್ಲ.
ಪ್ರತಿ ತಿಂಗಳು ತಮ್ ಕೊಡ್ತಾರೆ?
ತಮ್ ಕೊಡ್ತೇವ್ರಿ, ಮತ್ ರೇಷನ್ ಮಾತ್ರ ಸಿಗಲ್ಲ ನಮ್ಗ್ ಕರೆಕ್ಟ್.
ಬರತನ ಗುರ್ದಾಳಿನೇ ಇರ್ತದ, ಗುರ್ದಾಳಿನೇ ಇರ್ತದ, ಮತ್ತ ತಪ್ತದ ಹೆಂಗ್ ಬಿ.
ಎಷ್ಟ್ ದಿವ್ಸ ರೇಷನ್ ಕೊಡ್ತಾರ ಅವರು?
2 ದಿನ ಇಲ್ಲ 3 ದಿನಕ್ಕ ಖಾಲಿನೇ ಆಗೋತೆ ಅಂತಾರ್ರಿ. ಆಯ್ತ, 2 ದಿವ್ಸ ಕೊಡ್ತಾರ, ಮೂರನೇ ದಿನಕ್ಕೆ ರೇಷನ್ ಇರಲ್ಲ.
ನಿಮ್ಗೆ ಎಷ್ಟು ತಿಂಗಳಿಗೆ ಒಂದ್ಸಲ ಸಿಗ್ಲತ್ತದ ಅಕ್ಕೋರೆ?
ನಾವ್ ಬಂದ್ ಎಲ್ಲಾರು ಸರಿ ಜಗಳ ಆಡ್ದೇವ್ ಅಂದ್ರ, ಕೆಲ್ಸ ಬಿಟ್ಟು ಜಗಳ ಆಡ್ದೇವ್ ಅಂದ್ರ ಹೋಯ್ತೇವ್ ಕರೆಕ್ಟ್ ರೇಷನ್. ಹೋಲ್ ಇನ್ನ 2 ದಿನ ಅಂದೆ ಅಂದ್ರ ಅವತ್ತಿನ ದಿನ ಉಪವಾಸ ಇದ್ದಂಗೆ ನಾವು.
राशन होता है। हाँ, अब जाओ पीछे को, 3 दिन फिर को भी और जाना है पीछे को। हाँ, टीम को जाना है। हाँ, जड़े आदमी आप लाइन से लो। हाँ, एकदम थोड़े थोड़े आदमी दो। हाँ, नहीं तो अलग करो दो तरफ, ऐसा तो देना नहीं कुछ भी। सब गवारी गोरू सर डालना, दानी डालना, लड़ा लगा और औरतें क्या ये के ऊपर एक पड़ना, वो देने वाले को फुर्सत नहीं है वहाँ।
ये कितने महीने से ऐसा चल रहा है?
ऐसा चल रहा है।
ಈಗ ಎಷ್ಟು ದಿವಸದಿಂದ ಹಿಡಿದು ಇದು ಸಮಸ್ಯೆ ಅದ ಹೇಳ್ರಿ?
हाँ, जब
2-3 ವರ್ಷದಿಂದ ಈ ಸಮಸ್ಯೆ ಅದ. ಮತ್ತೆ ಇಷ್ಟು ದಿವಸ ಏನ್ ಅಧಿಕಾರಿ ಗಮನಕ್ಕೆ ಯಾರು ತಂದಿಲ್ಲ?
पूछने वाले तो नहीं थे आदमी, कौन पूछने वाले नहीं, बोलने वाले। हाँ, किसके घर को वो राजा है आजकल, पूछने वाले नहीं, कौन क्यों ऐसा लड़ रहे, बोलने वाले नहीं। दाने वाला मोटा वाला।
ಇದೇನದ ಈ ನಮ್ನ 4 ವರ್ಷ ಆಯ್ತು ನಡೆದದ. ಅವ್ರಿಗೆ ಕೇಳಕ್ ಹೋದ್ರೆ ಏನದ ರಾಸನ್ ಕಮ್ಮಿ ಹೊಂಟದ, ಅಲ್ಲಿಂದ ಏನದ ಕಳ್ಸಲೆ ಕೋಟ ಕಮ್ಮಿ ಕೊಡ್ತಾರ. ಫುಡ್ ಇನ್ಸ್ಪೆಕ್ಟರ್ ಕೇಳ್ರಿ, ಅವ್ರಿಂದ ಒಂದು ಲೋಡಿಗೆ ಗಾಡಿ ಲೋಡ್ ಕಮ್ಮಿ ಬಂದ ನಾವು ಸರಿಯಪ್ಪ, ಹಾಗಾಗಿ 2 ಕೆಜಿ ಕಮ್ಮಿ ಕೊಡ್ತೀವಿ ಕೊಡು ಅಂತ ಹೇಳಿದ್ವಿ. ಅದು ಏನದ ಕಂಟಿನ್ಯೂ ಮಾಡಿದ್ರು. ಅದು ಮತ್ತೆ ಒಂದು ಕೋಟ ಹಾರ್ಸಿ ಹಾಕಿದ್ರು, ಒಂದು ಕೋಟ ಕೊಡ್ಲಿಲ್ಲ ಜನಕ್ಕೆ.
ಇನ್ನು ಬೀದರ್ ಜಿಲ್ಲೆ ಚಿಟಗುಪ್ಪ ತಾಲೂಕಿನ ಇಟಗಾ ಗ್ರಾಮದಲ್ಲಿ ಪಡಿತರ ಆಹಾರ ವಿತರಣೆಯಲ್ಲಿ ಗೋಲ್ಮಾಲ್ ನಡೀತಾ ಇದೆ ಅನ್ನೋ ಒಂದು ಆರೋಪ ಹಿನ್ನೆಲೆಯಲ್ಲಿ ನಾವು ಕೂಡ ಮೇಲಧಿಕಾರಿಗಳ ಗಮನಕ್ಕೆ ತಗೊಂಡ್ ಬಂದಿದ್ದೀವಿ. ಇಲ್ಲಿ ಒಂದಲ್ಲ ಎರಡಲ್ಲ ಮೂರು ಸಮಸ್ಯೆಗಳಿದೆ. ಒಂದು, ಪ್ರತಿ ತಿಂಗಳು ಬಯೋಮೆಟ್ರಿಕ್ ತಗೊಳ್ತಾರೆ, ಆದ್ರೆ ಪ್ರತಿ ತಿಂಗಳು ರೇಷನ್ ಅನ್ನ ಸರಿಯಾಗಿ ಕೊಡ್ತಾ ಇಲ್ಲ. ಜೊತೆಗೆ ಕೊಡುವಂತ ರೇಷನ್ 5 ಕೆಜಿ ಕೊಡುವಂತ ಜಾಗದಲ್ಲಿ 3 ಕೆಜಿಗಳನ್ನ ಕೊಡ್ತಾರೆ. ಜೊತೆಗೆ ಬರುವಂತ ರೇಷನ್ ಆ ಗ್ರಾಮಸ್ಥರು ಏನಿದ್ದಾರೆ ಅದರಲ್ಲಿ 40ರಿಂದ 50 ಜನಕ್ಕೆ ಶಾರ್ಟೇಜ್ ಆಗಿದೆ, ಬಂದಿಲ್ಲ ರೇಷನ್, ನೆಕ್ಸ್ಟ್ ತಿಂಗಳು ಕೊಡ್ತೀವಿ ಅಂತ ಪ್ರತಿ ತಿಂಗಳು ಇದೇ ರೀತಿ ಮುಂದುವರ್ಸ್ಕೊಂಡ್ ಬರ್ತಾ ಇದಾರಂತೆ. ಇದನ್ನ ನಾವು ತಾಲೂಕು ಆಹಾರ ನಿರೀಕ್ಷಕರ ಗಮನಕ್ಕೆ ತಂದಾಗ ಅವರ ಉತ್ತರ ಯಾವ ರೀತಿ ಇರುತ್ತೆ ಅಂದ್ರೆ ಒಂದು ಬೇಜವಾಬ್ದಾರಿತನದ ಉತ್ತರ, ಮೇಲಧಿಕಾರಿಗಳ ಹತ್ರ ಮಾತಾಡ್ಕೊಳ್ಳಿ ದಯವಿಟ್ಟು ಅಂತ ಒಂದು ಉತ್ತರಗಳನ್ನ ಕೊಡ್ತಾರೆ. ಹಾಗಾದ್ರೆ ಇವ್ರು ಯಾಕೆ ಇದಾರಲ್ಲಿ? ತಾಲೂಕು ಆಹಾರ ನಿರೀಕ್ಷಕರಾಗಿ ಇವ್ರ ಕೆಲಸ ಏನು? ಹಾಗಾದ್ರೆ ಎಲ್ಲವನ್ನ ಮೇಲಧಿಕಾರಿಗಳ ಗಮನಕ್ಕೆ ತರೋದಾದ್ರೆ ಇವರ ಕೆಲಸ ಏನಿದೆ ಅನ್ನೋದು ಈಗ ನಮಗ್ ಕಾಡ್ತಾ ಇರುವಂತಹ ಪ್ರಶ್ನೆ. ಇದನ್ನ ನಾವು ಜಿಲ್ಲಾ ನಿರ್ದೇಶಕರಿಗೂ ಕೂಡ ತಗೊಂಡ್ ಬಂದಿದೀವಿ. ಅವ್ರು ಕೂಡ ನನ್ನ ಗಮನಕ್ಕೆ ಬಂದಿಲ್ಲ, ನನ್ನ ಗಮನಕ್ಕೆ ನಾನು ರಿಟರ್ನ್ ಅಲ್ಲಿ ಬಂದಿಲ್ಲ, ಈ ರೀತಿಯಾಗಿ ವಿಚಾರ ಕೇಳಿ ಬಂದಿದೆ, ಕೆಲವು ಪಡಿತರ ಅಂಗಡಿಗಳು ಈ ರೀತಿ ಮಾಡ್ತಾ ಇದ್ದಾವೆ ಅಂತ. ಸೊ ಅದನ್ನ ನಾನು ತಹಶೀಲ್ದಾರ್ಗೆ ಹೇಳಿದೀನಿ ಎನ್ಕ್ವೈರಿ ಮಾಡ್ಲಿಕ್ಕೆ. ಆ ರಿಪೋರ್ಟ್ ಬಂದ ಮೇಲೆ ನಾನು ಮುಂದಿನ ಹಂತದಲ್ಲಿ ಏನು ಕ್ರಮಗಳನ್ನ ಕೈಗೊಳ್ಬಹುದು ಆ ಕ್ರಮಗಳನ್ನ ಕೈಗೊಳ್ತೀನಿ ಅನ್ನೋ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ನೋಡೋಣ, ಮುಂದಿನ ದಿನಗಳಲ್ಲಿ ತಪ್ಪಿತಸ್ಥರು ಯಾರಿದ್ದಾರೆ, ಅವ್ರ ವಿರುದ್ಧ ಕ್ರಮಗಳನ್ನ ಕೈಗೊಳ್ತಾರಾ ಅಂತ ಕಾದು ನೋಡೋಣ.